ಯಾವ ಇದು ಇದೆ ಅದನ್ನ.
ಅವ್ರ ಹೆಸರು ಹೇಳ್ತಾ ಇಲ್ಲ, ಅವ್ರ ಹೆಸರು ಹೇಳ್ತಾ ಇಲ್ಲ, ಅವ್ರ ಬ್ಯಾಚ್
ಹಾಂ.
ಅವ್ರ ಹೆಸರು ಹೇಳ್ತಾ ಇಲ್ಲ, ಅವರು
ನಂಬರು ಹೇಳ್ತಾ ಇಲ್ಲ.
ಇವರೇ ಹೇಳಲ್ವಲ್ಲ
ನಂಬರ್ ಹೇಳ್ತಾ ಇಲ್ಲ, ಮೊಬೈಲ್ ನಂಬರ್ ಹೇಳ್ತಾ ಇಲ್ಲ ಅವರು.
ಅಲ್ಲ ಅಲ್ಲ, ಒಂದು ನಿಮಿಷ ಸರ್, ಒಂದು ನಿಮಿಷ, ಸರ್, ಒಂದು ನಿಮಿಷ ಸರ್. ಹೆಸರು
ಒಬ್ಬೊಬ್ರು ಕೇಳಿ, ನೀವು ಕೇಳೋ ಕ್ವಶನ್ಗೆಲ್ಲ ಉತ್ತರ ಹೇಳ್ತೀನಿ.
ಹೌದು, ಹೆಸರು
ಈಗ
ಹೇಳಿ
ಒಂದು ನಿಮಿಷ, ಹೆಸರೇನು
ಹೆಸರು ಕೇಳಿ, ಹೆಸರು ಬ್ಯಾಚ್ ನಂಬರ್ ಕೇಳಿ.
ಹೇಳಿ. ರವಿಕುಮಾರ್ ಮಹೇಶ್ ಅಂತ. ಈಗ ಇವ್ರು ಹೇಳಿದಂತ ವ್ಯಕ್ತಿ ಇಲ್ಲಿ ಕರ್ಕೊ ಬಂದಿದ್ರಲ್ಲ, ಅವರು ರವಿಕುಮಾರ್ ಮಹೇಶ್ ಅಂತ.
ಅದ್ರಲ್ಲೂ ಮಾಡ್ಬೇಕು ಕುಡಿಯೋಣ. ಇದ್ರಲ್ಲಿ
ಅದನ್ನ ಫಾರ್ವರ್ಡ್ ಮಾಡೋಣ ಬಿಡು.
ರವಿಕುಮಾರ್ ಏನಾಗ್ಬೇಕು ಸರ್?
ಹೇಳಿ, ಇನ್ಮೆ ಇನ್ನೇನು?
ಅಂದ್ರೆ ಅವ್ರು ಅವ್ರು ಏನು
ಇದು ವಿಡಿಯೋ ಆಗ್ತಾ.
ಏನು head constable,
ರವಿಕುಮಾರ್ ಅವ್ರು
Head constable, constable,
constable, A S ಐನ ಏನು?
ಎ ಎಸ್ I
S ಏನು?
ಇನ್ನೊಬ್ರು ಯಾರು ಸರ್?
ಎ ಎಸ್ I
ಮಹೇಶ್ ಅಂತ ದಫೇದಾರ್.
ಅವ್ರದ್ದೇನು ಜವಾಬ್ದಾರಿ ಸರ್?
ದಫೇದಾರ್. ಬೇರೆ ಏನ್ ಬೇಕೋ?
ಅವ್ರಿಗೆ ಬಾಡಿ ಕ್ಯಾಮ್ರಾ ಕೊಡಲ್ವಾ ಸರ್?
ಅಲ್ಲ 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 ಇಲ್ಲ ಇಲ್ಲ ಹೇಳಿ.
ಬೇರೆ ಏನ್ ಬೇಕು ನಿಮ್ಗೆ?
ಅಲ್ಲ, ಅವ್ರಿಗೆ ಬಾಡಿ ಕ್ಯಾಮ್ರಾ ಇರುತ್ತಾ ಇಲ್ಲ?
ಒಬ್ಬೊಬ್ರು ಕೇಳಿ,
ಹಾಂ,
ಅದನ್ನೇ ಕೇಳ್ತಾ ಇರೋದು ಸರ್.
ನಿಮ್ಮನ್ನ ಪ್ರವೋಕ್ ಮಾಡಿ ಮಾತಾಡೋ ಅವಶ್ಯಕತೆ ಇಲ್ಲ. ನಿಧಾನವಾಗಿ ಕೇಳಿ, ನಿಧಾನವಾಗಿ ಹೇಳ್ತೀನಿ ನಾನು.
ಸರಿ ಸರ್, ಅವ್ರಿಗೆ ಬಾಡಿ ಕ್ಯಾಮ್ರಾ ಹೋಗ್ಬೇಕಾದ್ರೆ ಆಚೆ ಹೋಗ್ಬೇಕಾದ್ರೆ ಬಾಡಿ
ಕಂಪ್ಲೇಂಟ್ ಕೊಡಿ ಅಂತ ನೂರ್ ನೂರು ಸತಿ ಹೇಳಿದ್ದೀನಿ ನಾನು, ಕಂಪ್ಲೇಂಟ್ ಕೊಡಿ ಅಂತ.
ನೋಡು ಧನಂಜಯ, ಏನು ಗೊತ್ತಾ, ಇದಕ್ಕೆ ಟೈಮ್ ಬೇಕಾಗತ್ತೆ. ಎಷ್ಟೋ ವರ್ಷಗಳಿಂದ ಆಗಿದೆ. ನಾನು ಮೆಸೇಜ್ ಹಾಕಿರೋದು ಏನಕ್ಕಂದ್ರೆ, ಶನಿವಾರ ಭಾನುವಾರ ಎಲ್ ಬೆಂಗಳೂರಿನ ಪ್ರತಿ ಸ್ಟೇಷನಲ್ಲೂ ಸ್ಟೇಷನ್ ಲಿಮಿಟ್ಸಲ್ಲಿ ನಮ್ಗೆ ಬರ್ ಬರ್ತಾ ಇರೋ ಮಾಹಿತಿ.
ಲಾಸ್ಟ್ ಟೈಮ್ ನಾವು ಇದನ್ನೇ ನಾವು ಇದು ಕೊಟ್ವಿ, ಇದರಲ್ಲೂ ಹನುಮಂತ ವರ್ಗಾಯ ಅಂತ. ಅದಕ್ಕೆ ನಮಗೆ ಹಿಂಬ ಹಿಂಭಾಗ ಬಂದಿರೋದು ನೋಡಿ, ಡೇಟ್ ಅಲ್ಲೇ ಇದೆ.
ಯಾವಾಗದು ಯಾವಾಗದು ಒಂದು ನಿಮಿಷ, ಅದು ಹೈಡ್ ಆಗಿದೆ.
ಅದೇ ಅಲ್ಲೇ ಬಿಡಿ, ಅದು ಇದಾಕಿರೋದು.
ಒಂದು ನಿಮಿಷ.
ಅದೇ ಅಲ್ಲಿ ವಿಡಿಯೋ ಸಮೇತ ಕೊಡಿ.
ಹದಿನೆಂಟು ಎರಡು ಮೊನ್ನೆ.
ಹ್ಞೂ ಹಿಂಭಾಗ ಬಂದಿರೋದು.
ಹಾಂ, ಇದೇ ಸೌತ್ ಡಿ ಸಿ ಕೊಟ್ಟಿದೆ ಅದು.
ಅದೇ
ಆಮೇಲೆ ಇದು
ಎ ಸಿ ಕೊಟ್ಟಿದ್ದೀವಿ, ಡಿ ಸಿ ಕೊಟ್ಟಿದ್ದೀವಿ, ಎಲ್ಲ ಸ್ಟೇಷನ್ ಕೊಟ್ಟಿದ್ದೀವಿ ಸರೌಂಡಿಂಗಲ್ಲಿ.
ಒಂದು ನಿಮಿಷ ಇರಿ.
ನಮ್ದವ್ರು ಹಿಂಬಾಗ ಕೊಟ್ಟಿರೋದು ಏನಂತ ಕೊಟ್ಟವ್ರೆ?
ಈ ಮೂಲಕ ತಿಳಿಸುವುದೆಂದರೆ, ಮಾನನೀಯ ಮೇಲಾಧಿಕಾರಿ ಕಚೇರಿಗೆ ಸಲ್ಲಿಸಿರುವ ದೂರು ಅರ್ಜಿಯನ್ನು ಸಮುಚಿತ ಮಾರ್ಗದಲ್ಲಿ ಪಡೆದುಕೊಂಡು ಪರಿಶೀಲಿಸುತ್ತೇವೆ. ನೀವು ನೀಡಿರುವ ದೂರು ಅರ್ಜಿಯು ಕುರಿತು ಠಾಣಾ ದಾಖಲೆಗಳನ್ನು ಪರಿಶೀಲಿಸಿದಾಗ ಯಾವುದೇ ಪ್ರಕರಣಗಳು
ಇದು ಯಾವ ಸ್ಟೇಜಲ್ಲಿದೆ?
ಅದು ಜಯನಗರ, ಜಯನಗರ ಪ್ಲಸ್
ದಾಖಲಾಗಿರುವುದಿಲ್ಲ. ನೀವು ಮಧ್ಯವರ್ತಿಗಳು ಬೀದಿ ಬದಿ ವ್ಯಾಪಾರಸ್ಥರಿಂದ ಒತ್ತಾಯಪೂರ್ವಕವಾಗಿ ಹಣ ವಸೂಲಿ ದಂಧೆಯಲ್ಲಿ ತೊಡಗಿರುವ ಬಗ್ಗೆ ತಿಳಿಸಿರುತ್ತೀರಿ. ಈ ಬಗ್ಗೆ ಠಾಣೆಯ ಎಲ್ಲ ಸಿಬ್ಬಂದಿಗಳ ಹಾಜರಾತಿಯಲ್ಲಿ ಸೂಕ್ತ ತಿಳುವಳಿಕೆಯನ್ನು ನೀಡಿರುತ್ತದೆ ಮತ್ತು ಈ ಬಗ್ಗೆ ಬೀದಿ ಬದಿ ವ್ಯಾಪಾರಿಗಳಿಂದ ವ್ಯಾಪಾರಸ್ಥರಿಂದ ಮಾಹಿತಿ ಕಲೆ ಹಾಕಿ ಬೀದಿ ಬದಿ ವ್ಯಾಪಾರಸ್ಥರಲ್ಲಿ ಯಾರಾದರೂ ಮಧ್ಯವರ್ತಿಗಳು ಹಣ ವಸೂಲಿ ಮಾಡುತ್ತಿರುವ ಬಗ್ಗೆ ಕಂಡು ಬಂದಲ್ಲಿ ಅಂತಹ ವ್ಯಕ್ತಿಗಳನ್ನು ಠಾಣೆಗೆ ಕರೆಕೊಂಡು ಹಾಜರುಪಡಿಸಲು ಸೂಚಿಸುತ್ತೆ. ನೀವು ನೀಡಿರುವ ದೂರು ಅರ್ಜಿಯನ್ನು ಮುಕ್ತಾಯ ಮಾಡಲಾಗುವುದು ಎಂದು ಈ ಮೂಲಕ ಅಂಜಲಿ ಅವರು ಕೊಟ್ಟಿದ್ದ ಇದು
ಹ್ಞೂ
ಹ್ಞೂ, ಅವಾಗ ಕೊಟ್ಟಿದೆ ಸೇಮ್ ಅದರಲ್ಲಿ.
ಸೇಮ್ ಸೇಮ್ ಅದನ್ನು ಜಯನಗರ ಪೊಲೀಸ್ ಸ್ಟೇಷನ್.
ಜಯನಗರ.
ನಾನು ಅದೇ ಹೇಳಿದ್ದು ನಾನು.
ಅದೇ ಡಿ ಸಿ ಪಿಗೆ ಕಳಿಸಿರ ಸರ್ ಅದು.
ಅಲ್ಲ
ಡಿ ಸಿ ಪಿಗೂ ಕಳಿಸಿದೆ, ಡಿ ಸಿ ಕಮಿಷನರ್ ಕಳಿಸಿದೆ.
ಡಿ ಸಿ ಕಳ್ಸಿದ್ದೀವಿ, ಎ ಸಿ ಕಳ್ಸಿದ್ದೀವಿ, ನಾನೇ ಕಳ್ಸಿದ್ದೀನಿ ಹಾಗೆ.
ಸರ್, ಏನು ಗೊತ್ತಾ,
ಅದು ವಿಡಿಯೋ ವಿಡಿಯೋ ಸಮೇತ ಕಳಿಸಿದ್ದೀವಿ. ಹಾಂ,
ಸರ್ ನಮಸ್ಕಾರ ಸರ್.
ಕೂಲಾಗಿ ಮಾತಾಡಿ, ಓಕೆ? ಯಾರು?
ಬರ್ರಿ, ಒಂದು ಲೈನ್ ಮಾತು ಮಾತಾಡುವ ಹೊರ.
ಇವರು ಮಂಜುನಾಥ್ ಅವರಿದ್ದಾರೆ, ಮತ್ತೆ ನಮ್ಮ ಮರಾಠಿ ಅವರಿದ್ದಾರೆ ಸರ್.
ಮರಾಠಿ ಮರಾಠಿ.
ಮತ್ತೆ ಇನ್ಸ್ಪೆಕ್ಟರ್ ಮಾತಾಡಿ, ಬನ್ನಿ ಈ ಕಡೆ.
ಹಾಂ, ಅಲ್ಲ, ನಮ್ದು ಫೋನೇ ಮಾಡಲಾ, ಮೊಬೈಲ್ ಮಾಡಲಾ?
ಇಲ್ಲ ಇಲ್ಲ, ನಮ್ಮ ಲ್ಯಾಂಡ್ಲೈನಲ್ಲಿ ಮಾತಾಡಿ.
ಸರ್ ನಮಸ್ಕಾರ.
ನಮಸ್ಕಾರ. ನಿಮಗೊಂದು ಹಾಂ ಅಲ್ಲ ಹಾಂ ಅದೇನು ಗೊತ್ತಾ ಸರ್, ನಾನು ಹೇಳ್ತೀನಿ, ಅದ್ರ ಹಿನ್ನೆಲೆಯನ್ನು ಹೇಳ್ತೀನಿ. ಇತ್ತೀಚೆಗೆ ಒಂದು ನಾಲ್ಕೈದು ಸ್ಟೇಷನ್ ಲಿಮಿಟ್ಸಲ್ಲಿ ಬೇರೆ ಬೇರೆ ಕಡೆ ಇದೇ ಥರ ಶನಿವಾರ ಭಾನುವಾರ ಬಂದರೆ ಸಾಕು, ಈ ಅಂಗಡಿಗಳ ಹತ್ರ, ನಾನು ಬೀದಿ ಬದಿ ವ್ಯಾಪಾರ ಅಂತ ಹಾಕಿದ್ದೀನಿ, ಬಟ್ ಎಲ್ಲ ಅಂಗಡಿಗಳಿಗೆ ಹೋಗ್ತಾರೆ ಮತ್ತು ಟೀ ಸ್ಟಾಲ್ಗಳು ಅದೆಲ್ಲ ಇರ್ತಾವಲ್ಲ, ಎಲ್ಲ ಕಡೆ ಹೋಗ್ಬಿಟ್ಟು ಸುಲಿಗೆ ಮಾಡಿರುವುದು ನಿರಂತರವಾಗಿ ನಡೀತಾ ಇದೆ. ನಿನ್ನೆ ತಾನೇ ಬೇರೆ ಒಂದು ಪ್ರಕರಣದಲ್ಲೂ ನೀವು ಲೈವ್ ನೋಡಿದ್ರೆ ಗೊತ್ತಿರುತ್ತೆ, ನಮ್ಮ ಫೇಸ್ಬುಕ್ಕಲ್ಲಿದೆ, ನಾನೇ ಅದ್ರ ಬಗ್ಗೆ ಕಮೆಂಟು ಹಾಕಿದ್ದೆ, ಶಿವಮೊಗ್ಗದ ಯಾವುದು.
ಹಾಂ, ನೋಡ್ತೀನಿ ನಾನು. ಅದು ನಾನು
ಈಗ ಇದ್ರ ಬಗ್ಗೆ ಕಡಿವಾಣ ಹಾಕೋಕ್ಕೆ ನಿಮಗೆ ನಾನು ಒಂದು ಮನವಿ ಹಾಕಿದ್ದೆ. ಬಟ್ ಇನ್ ಮೀನ್ ಟೈಮ್ ನಮ್ಮ ಇನ್ನೊಂದರು ತಂಡದವರು ಆ ತಂಡದವರು ಹೋಗ್ ಹೋಗುವಾಗಲೇ ಅವ್ರಿಗೆ ಕಾಣಿಸಿದೆ ಇದೇ ಲಿಮಿಟ್ಸಲ್ಲಿ. ಎಲ್ಲಪ್ಪ ಅದಾಗಿರೋದು
ಇಲ್ಲ, ಇದ್ರು ಪೊಲೀಸ್ ಸ್ಟೇಷನ್ ಹಿಂಭಾಗ.
ಹೋಟ್ಲ್ಗಳ ಗ್ರೂಪಿಗೆ ಹಾಕು ಮಧ್ಯಾಹ್ನ
ಪೊಲೀಸ್ ಸ್ಟೇಷನ್ ಹಿಂಭಾಗ ನಿಮಗೆ.
ಅದರಲ್ಲಿ ನಡೀತಾ ಇದೆ.
ಓಕೆ, ಸೊ ಹಾಗಾಗಿ ಇದು ನಿಲ್ಲಬೇಕು ಅನ್ನೋದು
ಗ್ರೂಪಲ್ಲಿ ಹಾಕ್ಬೇಕು, ಹೋಟ್ಲ್ಗಳ ಗ್ರೂಪಿಗೆ ಹಾಕ್ಬೇಕು.
ನಾನು ಮಾಡ್ತೀನಿ.
ನಮ್ಮ ಒಂದು ಆಶಯ. ಯಾಕಂದರೆ ಇದು ಏನು ಸಾರ್ವಜನಿಕ ಇದರಿಂದನೂ ಅಷ್ಟೇ, ಮತ್ತೆ ಕಾನೂನು ಎಲ್ರಿಗೂ ಒಂದೇ ಆದ್ರಿಂದ ಪೊಲೀಸ್ ಆಗಲಿ ಯಾರೇ ಆಗಲಿ ಇದು ಸುಲಿಗೆ ಸುಲಿಗೆನೇ ಆಗತ್ತೆ. ಯಾವುದೇ ರೀತಿಯಲ್ಲಿ ತಗೊಳ್ಳಿ ಅವರು, ಕಾನೂನು ರೀತಿಯ ತಪ್ಪಾಗತ್ತೆ. ಅವರಿಗಂತ ಸ್ಪೆಷಲ್ ಶೀಲ್ಡ್ ಇರೋದಿಲ್ಲ ಅಲ್ವಾ ಕಾನೂನಲ್ಲಿ. ಸೊ ಅದಕ್ಕೆ ಒಂದು ಇದು ದೂರು ಕೊಟ್ಟು ಹೋಗ್ತೀವಿ ನಾವು. ಓಕೆ, ಹೌದು ಹೌದು, ಇಲ್ಲ ನಮಗೂ ಗೊತ್ತಿದೆ ಏನಂದ್ರೆ ತಕ್ಷಣದಲ್ಲಿ ಇದೆಲ್ಲ ಯಾವುದು ನಿಲ್ಸೋಕ್ಕಾಗಲ್ಲ, ನಮಗೂ ಅದ್ರ ಬಗ್ಗೆ ಅರಿವಿದೆ. ಆದರೆ ಗ್ರ್ಯಾಜುವಲ್ ಆಗಾದ್ರೂ it will take little time, I I can understand. ಆದರೆ ಇದು ಕಡಿಮೆ ಆಗಬೇಕು, ನಿಲ್ಲಬೇಕು ಅನ್ನೋದು ನಮ್ಮ ಉದ್ದೇಶ ಇದೆ ಸರ್. ಓಕೆ, ಹೇಳಿ ಹೇಳಿ ಸರ್. ಆಯಿತು ಆಯಿತು, ಒಂದು ಕೊಟ್ಟು ಹೋಗಿರ್ತೀವಿ. ಓಕೆ ಸರಿ, thank you. ನೀವು ಬರೀತೀರಾ?
ಬರ್ರಿ, ಬನ್ನಿ. ಆ ಒಂದು ಅಲ್ಲ, ಫಸ್ಟ್ ಒಂದು ಲೈವ್ ಮಾಡಿ ಲೈವ್ it ಮಾಡ್ಬಿಟ್ಟು ಆಮೇಲೆ ಬನ್ನಿ ಬರೆಯೋಣ.
ಅಲ್ಲ ಒಂದು ಅಲ್ಲ ದೂರು ಕೊಡಿ ಅಲ್ಲ, ನಾನು ಮಾತಾಡ್ತೀನಿ, ನೀವು ಬರೀರಿ.
ಅಲ್ಲ, ಬರೆಯೋಣ ಬನ್ನಿ. ಅಲ್ಲ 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 ಅಲ್ಲ, ಒಂದೇ ಸರಿ ಕೊಡೋಣ.
ದೂರು ಕೊಟ್ಟು ಹೋಗ್ಬೇಕು ಹಾಂ,
ಅಲ್ಲ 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 ಸರ್,
ಸರ್
ಬರ್ತೀವಿ ಸರ್.
ಅಲ್ಲ ಅಲ್ಲ, ಬಂದು ಕೊಡ್ತೀವಿ ಈಗ.
ನಮಸ್ಕಾರ ಸರ್. ತಗೋತೀನಿ ಸರ್.
ಏನು ಹೇಳ್ತಿದೆ ಕೇಳ್ದಂಗೆ ಆಗುತ್ತೆ, ಲೈವ್ ಕೊಟ್ಟಂಗೆ ಆಗುತ್ತೆ. ಅದು ಬರೀ ಕಂಟೆಂಟ್ ಇದೆ
ಸರ್
ಸರ್, ಹೇಳ್ತೀನಿ
ಸರ್
ಸ್ನೇಹಿತರೆ ನಮಸ್ಕಾರ. ಈಗ ನಾವು ಕುಮಾರಸ್ವಾಮಿ ಲೇಔಟ್ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲಿ ಇದ್ದೀವಿ. ಎಷ್ಟು ಗಂಟೆ ಇವಾಗ? ಹತ್ತು ಗಂಟೆ. ನಾನು ಆ್ಯಕ್ಚುಲಿ ಹಾಗೆ ನನಗೆ ಕಾಲ್ ಬಂತು, ಎದ್ದು ಬಂದೆ. ಹಾಗೇನೆ ಒಂದು ಮಾಮೂಲಿ ಡ್ರೆಸ್ಸಲ್ಲಿದ್ದೆ, ಒಂದು ಪ್ಯಾಂಟ್ ಹಾಕೊಂಡು ಬಂದ್ಬಿಟ್ಟೆ ಅಷ್ಟೇನೆ. ಇಲ್ಲಿ ನಮಗೆ ತುಂಬ ಒಂದು ಎರಡು ತಿಂಗಳಿಂದ ಬೇರೆ ಬೇರೆ ಪೊಲೀಸ್ ಠಾಣಾ ವ್ಯಾಪ್ತಿಗಳಿಂದ ಬರ್ತಾ ಇರೋ ದೂರುಗಳು ಏನಂದ್ರೆ ಸಾರ್ವಜನಿಕರಿಂದ, ಶನಿವಾರ ಭಾನುವಾರ ಆದರೆ ಸಾಕು ಎಲ್ಲ ಎಲ್ಲ ಕಡೆ ಈ ಹೊಯ್ಸಳ, ಚೀತಾ ಮತ್ತೆ ಖಾಸಗಿ ವೆಹಿಕಲ್ಗಳಲ್ಲಿ ಪೊಲೀಸ್ ಸ್ಟಿಕ್ಕರ್ ಅಂತ ಹಾಕೊಂಡು ಬೀದಿ ಬದಿ ವ್ಯಾಪಾರಿಗಳು, ಅಂದ್ರೆ ವ್ಯಾಪಾರಿಗಳು ಅಂದ್ರೆ ಬದಿ ಬೀದಿ ವ್ಯಾಪಾರ ಇವರಲ್ಲ, ತಳ್ಳಗಾಡಿಯವರಲ್ಲ, ಹೋಟ್ಲುಗಳು, ಅಂಗಡಿಗಳು, ಆಮೇಲೆ ಈ ಮಸಾಲೆ ದೋಸೆ ಇದೆಲ್ಲ ಹಾಕ್ತಾರೆ.
ಅಂಗಡಿ
ಸಾಯಂಕಾಲ ರಾತ್ರಿ ಹೊತ್ತು ಹತ್ತು ಗಂಟೆಗೆ ಅವ್ರ ಹತ್ರ ಹೋಗೋದು, ಅಲ್ಲಿ ನಿಲ್ಲೋದು, ಅವ್ರು ತಂದು ದುಡ್ಡು ಕೊಡೋದು.
ಸರ್ ಎರಡು ಸರ್ ಎರಡು ಸರ್
ನಾವು ದೂರು ಕೊಟ್ಟ ತಕ್ಷಣ ಏನ್ ಹೇಳ್ತಾರೆ ಅಂದ್ರೆ, ಅವ್ರು ಏನೋ ಹಳೇದು ಬಾಕಿ ಕೊಡೋದಿತ್ತು, ಅದಕ್ಕೆ ದುಡ್ಡು ತಂದು ಕೊಟ್ರು. ಈ ಸಮಜಾಯಿಸಿ ನಿರಂತರ ಕೊಡ್ ಕೊಟ್ಟು ಕೊಟ್ಕೊಂಡು ಬರ್ತಾ ಇದ್ದಾರೆ.
ಇವ್ರೆ ಅಲ್ಲಿ ಹೋಗಿ, ಅಲ್ಲಿ
ನಮ್ಮ
ಇಲ್ಲ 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 ಇಲ್ಲ
ಅಲ್ಲಿ ಹೋಗಿ, ಅಲ್ಲಿ ಬನ್ನಿ, ಅಲ್ಲಿ ಸ್ಟೇಷನ್ ಲಿಮಿಟ್ಸ್ ಅಲ್ಲೆಲ್ಲ ಬೇಡ, ಹೋಗಿ ಅಲ್ಲಿ ಹೋಗಿ
ಯಾಕೆ ಸರ್? ಆಯ್ತು ಆಯ್ತಾಯ್ತು, ಅಲ್ಲಿ ಅಲ್ಲಿ ಹೋಗೋಣ ಬನ್ನಿ, ಅಲ್ಲಿ ಕಾಣಿಸುತ್ತೆ ಬೋರ್ಡ್, ಬನ್ನಿ.
ಹೋಗಿ ಅಲ್ಲಿ.
ನಮ್ಗೇನು ಅಲ್ಲೇ ಹಾಕ್ಬೇಕು ಅಂತ
ಸ್ವಲ್ಪ ಈ ಕಡೆ ಬನ್ನಿ, ಈ ಕಡೆ ಬನ್ನಿ.
ಬನ್ನಿ, ಓಕೆ ಬನ್ನಿ ಈ ಕಡೆ. ಸೊ
ವಿಡಿಯೋ ಮಾಡ್ತಾರೆ, ಬೈತಾ ಇದಾರೆ.
ಇದು ನಿರಂತರವಾಗಿ ಈಗಿಂದ ಅಲ್ಲ, ಎಷ್ಟೋ ವರ್ಷಗಳು ಏನು
ಹಾ, ಇಲ್ಲ ಇಲ್ಲ ಇಲ್ಲ. ಹಾ, ಈ ಕಡೆ ಬಾ, ಈ ಕಡೆ ಬನ್ನಿ.
ಅಲ್ಲ, ಎಷ್ಟೋ ಬೇಡಪ್ಪ, ಎಲ್ಲ ಕಾಣಿಸೋದು ನೀವಿರಿ.
ಅಲ್ಲ ಅಲ್ಲ, ಅಲ್ಲಿ ಕಾಣ್ತಿ ಸರ್ ಬೋರ್ಡ್. ಇಲ್ಲ ಇಲ್ಲ, ಈ ಕಡೆ ಸ್ವಲ್ಪ ಈ ಕಡೆ ಬನ್ನಿ.
ಎಷ್ಟೋ ವರ್ಷಗಳಿಂದ ಇದು ನಡ್ಕೊಂಡು ಬರ್ತಾನೆ ಇದೆ. ಆದ್ರೆ ಯಾವ ರಾಜಕೀಯ ಪಕ್ಷ ಆಗ್ಲಿ ಯಾರಾಗ್ಲಿ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
ಬೋರ್ಡ್ ಕಾಣ್ತಾ ಈ ಕಡೆ ಬಾ.
ಯಾಕಂದ್ರೆ ಎಲ್ರು ಹ್ಯಾಂಡ್ ಟು ಗ್ಲೌ ಅಂತೀವಲ್ಲ.
ಓ, ಮರ ಅಡ್ಡ ಇದೆ, ಮರ ಅಡ್ಡ ಇದೆ ಸ್ವಲ್ಪ ಅದಕ್ಕೆ.
ಬನ್ನಿ ಸರ್
ಹ್ಮ್, ಮತ್ತೆ ಮರ ಅಡ್ಡ ಇದೆ,
ಮಂಜುನಾಥ್ ಪ್ಲೀಸ್ ಬನ್ನಿ ಈ ಕಡೆ, ದಾರಿಯಲ್ಲಿ ನಿಲ್ಬೇಡಿ, ಈ ಕಡೆ ಈ ಕಡೆ ಬನ್ನಿ.
ಮರ ಅಡ್ಡ ಇದೆ.
ಅಡ್ಡ ಇದ್ರೆ ಏನಲ್ಲಿ ಬೋರ್ಡ್ ಕಾಣಿಸಲ್ಲ, ಕುಮಾರಸ್ವಾಮಿ ಲೇಔಟ್ ಅಂತ ಕಾಣಿಸಲ್ವಾ? ಏನ್ ಪ್ರತಿಯೊಂದು ಲೆಟರ್ ಕಾಣಿಸ್ಬೇಕಲ್ಲಿ? ಸಣ್ಣ ವಿಚಾರಕ್ಕೆ ಇದ್ ಮಾಡಬೇಡಿ, ಓಕೆ. ಈಗ ವಿಚಾರ ಇಷ್ಟೇನೆ, ಇದಕ್ಕೆ ಕಡಿವಾಣ ಯಾವುದೇ. ಈಗ ನೋಡಿ ಎಷ್ಟು ಅಂಗಡಿಗಳು ಓಪನ್ ಇದೆ. ಇವ್ರು ಸಾಯಂಕಾಲ ಆದ್ರೆ ಸಾಕು, ಚೀತಾ, ಹೊಯ್ಸಳ ಮತ್ತೆ ಅವರು ಖಾಸಗಿ ವೆಹಿಕಲ್ ಮೇಲೆ ಪೊಲೀಸ್ ಸ್ಟಿಕ್ಕರ್ ಹಾಕೋದು ಏನು, ನಾವು ಪೊಲೀಸರು ಅನ್ನೋದು ಒಂದು ಅಹಂಭಾವ ಅವರಿಗೆ. ನಾವ್ ಏನ್ ಮಾಡಿದ್ರು ನಡೆಯುತ್ತೆ, ಯಾರು ಕೇಳಲ್ಲ ಅಂತ. ಪ್ರಶ್ನೆ ಮಾಡಿದ್ರೆ ದಬ್ಬಾಳಿಕೆ, ದೂರು ಕೊಟ್ರೆ ಆ ಪ್ರಕರಣ ಮುಚ್ಚ ಹಾಕೋದು, ಇದು ನಿರಂತರವಾಗಿ ನಡೀತಾ ಇದೆ. ನಾನು ಇವಾಗ ತಾನೇ ಓದಿ ಹೇಳಿದ್ದೀನಿ ಇನ್ಸ್ಪೆಕ್ಟರ್ಗೆ, ಕುಮಾರಸ್ವಾಮಿ ಲೇಔಟ್ ಇನ್ಸ್ಪೆಕ್ಟರ್ಗೆ ನಾನು ಒಂಬತ್ತು ಗಂಟೆಗೆ ಮೆಸೇಜ್ ಹಾಕಿದ್ದೆ. ಅಂದ್ರೆ ನನ್ಗೆ ಈ ಘಟನೆ ನಡೆಯೋದೇ ಗೊತ್ತಿಲ್ಲ ಆಕ್ಚುಲಿ ಫಸ್ಟ್ ಆಫ್ ಆಲ್, ಅದಕ್ಕಿಂತ ಮುಂಚೆ, ಯಾಕಂದ್ರೆ ಶನಿವಾರ ಭಾನುವಾರ ಇದು ನಡೆದೇ ನಡೆಯುತ್ತೆ ಅಂತ ನಂಗೆ ಗೊತ್ತಿತ್ತು. ಒಂಬತ್ತು ಗಂಟೆಗೆ ಮೆಸೇಜ್ ಹಾಕಿದ್ದೀನಿ, ಅವರು ನೋಡಿದಾರೆ ಅದನ್ನ ಮೆಸೇಜ್. ತಕ್ಷಣ ಮೆಸೇಜ್ ಮಾಡಿ ನನಗೆ ಮುಕ್ಕಾಲು ಗಂಟೆಯಲ್ಲಿ ಇವಾಗ ಕಾಲ್ ಬರುತ್ತೆ. ಎಷ್ಟು ಹತ್ತು ಕಾಲ ಅಲ್ಲ, ಇವಾಗ ಹನ್ನೊಂದು ಗಂಟೆ, ಹತ್ತ ಹನ್ನೊಂದು. ನನಗೆ ಒಂದು ಕಾಲು ಗಂಟೆಯಲ್ಲಿ ಇವಾಗ ಮೆಸೇಜ್ ನನಗೆ ಮೆಸೇಜ್ ಬಂತು, ಇಲ್ಲಿ ಕುಮಾರಸ್ವಾಮಿ ಲೇಔಟ್ ಆಸ್ಪಾಸಲ್ಲಿ ಈ ತರ ಮಾಡ್ತಾ ಇದ್ರು, ಇಬ್ಬರನ್ನ ನಾವು ಲೈವ್ ಅಲ್ಲಿ ಯಾರು ಅಂತ ಐಡೆಂಟಿಫೈ ಮಾಡಿದೀವಿ ಅಂತ. ಅಲ್ಲಿ ಹೆಸರು ಹೇಳಿದ್ರು ಅವಾಗ, ಮತ್ತೆ ರಿಪೀಟ್ ಮಾಡಲ್ಲ. ಸೊ ವಿಚಾರ ಏನಂದ್ರೆ, ಈ ತರ ಕಾನೂನು ಎಲ್ರಿಗೂ ಒಂದೇ, ಇದು ಜ್ಞಾಪಕ ಇರಲಿ. ಈಗ ಪೊಲೀಸರು ಅವರನ್ನ ರಕ್ಷಣೆ ಮಾಡ್ಬೋದು, ಡಿ ಸಿ ಪಿ ಮಾಡ್ಬೋದು ಅಥವಾ ಕಮಿಷನರ್ ಮಾಡ್ಬೋದು, ಆದ್ರೆ ಸುಲಿಗೆ ಮಾಡೋದು ಸುಲಿಗೆನೆ. ಈಗ ನಾವು ಹೋಗಿ ಅಂಗಡಿಯವ್ರ ಹತ್ರ ಏನಾದ್ರು ಕೊಡಿ ಹತ್ತು ರೂಪಾಯಿ ಅಂತ ಹೇಳಿದ್ರೆ ಏನಾಗುತ್ತೆ, ನಮ್ಮ ಮೇಲೆ ತಕ್ಷಣ ತ್ರೀ ಏಯ್ಟಿ ಫೋರ್ ಕೇಸ್ ಬೀಳುತ್ತೆ, ಸುಲಿಗೆ ಪ್ರಕರಣ ದಾಖಲಾಗತ್ತೆ. ಅದೇ ತರ ಪೊಲೀಸರು ಇನ್ನೊಂದು ಏನಾಗತ್ತೆ ಅಂದ್ರೆ ಅವರ ಇದೇನಿದೆ ಡೆಸಿಗ್ನೇಷನ್ ಅದನ್ನ ದುರ್ಬಳಕೆ ಮಾಡಿಕೊಂಡು ಸುಲಿಗೆ ಮಾಡ್ತಾ ಇದ್ದಾರೆ. ಅಂದ್ರೆ ಒಬ್ಬ ಸರ್ಕಾರಿ ಅಧಿಕಾರಿ ಯಾವ ರೀತಿ ನಡ್ಕೋಬೇಕಾ ಅದನ್ನ ನಡ್ಕೊಳ್ಳದೆ ಅವರು ನಾನು ಒಬ್ಬ ಸರ್ಕಾರಿ ಇದು ನನ್ಗೆ ಯಾವ ಅಧಿಕಾರಿ, ನನ್ಗೆ ಯಾರು ಪ್ರಶ್ನೆ ಮಾಡೋಂಗಿಲ್ಲ, ನಾನು ಪೊಲೀಸು ಅನ್ನೋ ಒಂದು ಅಹಂಭಾವದಲ್ಲಿ ಹೋಗಿ ಈ ತರ ಎಲ್ಲಾ ಕಡೆ ನಾವು ಇದು ಕುಮಾರಸ್ವಾಮಿ ಲೇಔಟ್ ಸ್ಟೇಷನ್ ಅಂತ ಹೇಳಲ್ಲ. ಮೊನ್ನೆ ತಾನೇ ಅಂಜಲಿ, ಜಯನಗರ ಅಧ್ಯಕ್ಷರು ಅಂಜಲಿ ಅವರು ಜಯನಗರ ಪೊಲೀಸ್ ಸ್ಟೇಷನ್ ಪೊಲೀಸ್ ಠಾಣೆಗೆ ಇದೇ ತರ ದೂರು ಕೊಟ್ರೆ ನಾವು ಅವ್ರಿಗೆ ಕರೆದು ತಿಳಿ ಹೇಳ್ತೀವಿ ಅಂತ ಹಿಂಬರ ಕೊಡ್ತಾರೆ. ಏನ್ ಇವ್ರ ಮಾತು ಕೇಳ್ತಾರೆ ನೋಡಿ, ಎಲ್ಲ ಕೆಳಗಿಂದ ಮೇಲ್ನವ್ರಿಗೆ ಮೇಲ್ವರೆಗೂ ಸಾಧಾರಣ ಎಲ್ಲರೂ ಒಂದೇ ಇರೋದು. ಏನೋ ಅಪರೂಪಕ್ಕೆ ಒಂದಿಬ್ರು ಏನೋ ಪ್ರಾಮಾಣಿಕರಿಗೆ ಸಿಗ್ಬೋದು, ಆದ್ರೆ ಪ್ರಾಮಾಣಿಕರು ಇದ್ದಾಗ ಏನ್ ಮಾಡ್ತಾರೆ, ಅವರನ್ನು ಬೈಪಾಸ್ ಮಾಡ್ಕೊಂಡು ಹೋಗ್ತಾರೆ. ಈಗ ಸಪೋಸ್ ಇನ್ಸ್ಪೆಕ್ಟರ್ ಪ್ರಾಮಾಣಿಕ ಇದ್ದಾರೆ ಅನ್ಕೊಳ್ಳಿ, ಅಲ್ಲಿಗೆ ಹೋಗೋದೇ ಇಲ್ಲ, ಡೈರೆಕ್ಟ್ ಆಗಿ ಡಿ ಸಿ ಪಿ ಅಥವಾ ಎಸ್ ಪಿಗೆ ಹೋಗ್ಬಿಡ್ತಾರೆ ಅವರು. ಸೊ ಈ ತರ ಈ ನಿರಂತರವಾಗಿ ನಡೀತಾ ಇದೆ ಇದು. ಜನಸಾಮಾನ್ಯರು ಎಚ್ಚ ಎಚ್ಚೆತ್ಕೊಳ್ಳಿ. ನಮ್ಮ ನಿಮ್ಮ ವ್ಯವಸ್ಥೆ ಸರಿ ಹೋಗ್ಬೇಕಂದ್ರೆ, ಅಂದ್ರೆ ಸಮಾಜದ ಸುಧಾರಣೆ ಆಗ್ಬೇಕಾದ್ರೆ ನಾವು ಕೆಲವು ಕಠಿಣ ನಿರ್ಧಾರಗಳನ್ನು, ನಮ್ಮಲ್ಲಿ ಕೇಸ್ಗಳು ಬೀಳ್ಬೋದು ಗೊತ್ತಿಲ್ಲ. ಈಗ ನೋಡಿ ಇಷ್ಟು ಜನ ಇದ್ದೀವಿ, ಅವ್ರಿಗೆ ಅಧಿಕಾರ ಇದೆ, ಏನ್ ಬೇಕಾದ್ರೂ ಮಾಡ್ಬೋದು. ಇವಾಗ ನಮ್ಮನ್ನ ಅಲ್ಲಿ ಹೊಡೆಯಕ್ ಬಂದ್ರು ಅಂತ ಹೇಳ್ಬೋದು, ಏನ್ ಬೇಕಾದ್ರೂ ಪ್ರಶ್ನೆ ಮಾಡಿದ್ರು ಇವ್ರಿಗೆ ತಪ್ಪಾಗತ್ತೆ.
ಓಡ್ಸೇ ಬಿಟ್ರಲ್ಲ ಸರ್ ಈಚೆ ಈಚೆ ಓಡಿಸ್ಬಿಟ್ರಲ್ಲ,
ಆ ಅದೇ ಈಗ ಓಡಿಸಿದ್ರು. ಅದೇ ನೋಡಿ ಎಷ್ಟು ಅಹಂಕಾರ ಇದೆ ನೋಡಿ ಒಮ್ಮೆ.
ಈಚೆ ಓಡಿಸ್ಬಿಟ್ರು ನಮ್ಮನ್ನ,
ಅಲ್ಲಿ ಸಾರ್ಥಿಕ್ ಸಾರ್ಥಿಕ್ ಅನ್ನೋರು ಪಿ ಎಸ್ ಐ ಬಂದ್ರು, ಅವ್ರಿಗೆ ಏನು ಅವ್ರ ಜಾಗ ನೋಡಿ ಅದು ಒಳಗಡೆ, ನಾವೇನಲ್ಲಿ ಗಲಾಟೆ ಮಾಡಿದ್ವಿ, ಲೈವ್ ಮಾಡ್ತಾ ಇದೀವಿ ನಾವು.
ಈಚೆ ಓಡಿಸ್ಬಿಟ್ರು ನಮ್ಮ.
ನಾವು ಒಂದೂವರೆ ವರ್ಷ ಹಿಂದೆ ಇದೇ ಜಾಗದಲ್ಲಿ ರಾತ್ರಿ ಒಂದೂವರೆ ಗಂಟೆಗೆ ಚಿನ್ನ ಕಳ್ತನ ಆದಾಗ ಅದೇ ಜಾಗದಲ್ಲಿ ನಿಂತ್ಕೊಂಡು ಲೈವ್ ಮಾಡಿದೀವಿ ಒಳಗಡೆ. ಆವಾಗ ಯಾರು ಮಾತಾಡಿಲ್ಲ. ಇಂಥ ಕೆಲವರು ದುರಹಂಕಾರಿ ಆಫೀಸರ್ಸ್ ಇರ್ತಾರೆ. ಸೊ ಇವ್ರನ್ನ ಇವ್ರಿಗೆ ಏನಂದ್ರೆ ನಾವಿರೋದೇ ನಿಮ್ಮನ್ನ ಕಂಟ್ರೋಲ್ ಮಾಡಕ್ಕೆ ಅನ್ನೋದೊಂದು ದುರಹಂಕಾರ ಇರೋದು ಅವರು ಇಳಿಸ್ಕೋಬೇಕು. ಮತ್ತೆ ಯಾರ್ಯಾರು ಸಿಬ್ಬಂದಿಗಳಿದ್ದಾರೆ ಅವರ ಮೇಲೆ ಇವರಿಗೆ ಹತೋಟಿ ಬೇಕು. First of all P S I ಆದವನಿಗೆ ಅವನ ಕೆಳಗಡೆ ಕಾನ್ಸ್ಟೇಬಲ್ ಇರ್ತಾನೆ, ಅವನ ಮೇಲೆ ಹತೋಟಿ ಇರಬೇಕು. ಇವ್ರು ಏನ್ ಹೇಳ್ಕೊಳ್ಳೋದು, ಇವ್ರದ್ದು ಏನೋ ಭಾರಿ ಇದಂತೆ ನಿಷ್ಠಾವಂತ, ಏನ್ ಹೇಳೋದು ಅಲ್ಲ, obeying obeying the orders of the seniors ಅಂತ. ಯಾರು ಯಾರು ಇದನ್ನ ನಂದ ಓಕೆ ಯಾರು ಯಾರ್ದು ಇದನ್ನ ಪಾಲಿಸ್ತಾ ಇಲ್ಲ. ಅಲ್ಟಿಮೇಟ್ಲಿ ಏನ್ ಬೇಕು ಅಂದ್ರೆ ಸರ್ಕಾರದವರೆಗೆ ಕೆಳಗಿನ ಮಟ್ಟದಿಂದ ಮೇಲಿನ ಮಟ್ಟದವರೆಗೆ ಹಣ ತಲುಪಬೇಕು. ಯಾವ ಚಾನಲ್ ಅಲ್ಲಿ ಹೋಗುತ್ತೆ ಅದು ಇಮ್ಮೆಟೀರಿಯಲ್. ಅವ್ನು ಕಾನ್ಸ್ಟೇಬಲ್ ಮಾಡ್ತಾನ, ಎ ಎಸ್ ಐ ಮಾಡ್ತಾನ, ಪಿ ಎಸ್ ಐ ಮಾಡ್ತಾನ, ಇನ್ಸ್ಪೆಕ್ಟರ್ ಮಾಡ್ತಾನ, ಡಿ ಸಿ ಪಿ ಮಾಡ್ತಾನ, ಅಥವಾ ಎ ಸಿ ಪಿ ಮಾಡ್ತಾನ, ಅಥವಾ ಅಲ್ಲಿ ಹೈಯರ್ ಆಫೀಸರ್ಸ್ ಮಾಡ್ತಾರ, ಅದು ಯಾವುದು ಸಂಬಂಧ ಇಲ್ಲ. ವಿಧಾನಸೌಧದವರೆಗೆ ಕೆಳಗಿನ ಹಂತದಿಂದ ಮೇಲಿನವರೆಗೆ ರೀಚ್ ಆಗಬೇಕು. ಅದೇ ಹಣನ ಮತ್ತೆ ಸಮಾಜ ಹಾಳು ಮಾಡಕ್ಕೆ ಇವ್ರು ವಾಪಸ್ ತರಬೇಕು, ಯಾವುದು ಇಲೆಕ್ಷನ್ ಅಲ್ಲಿ ಬಳಸ್ಕೊಂಡು. ಇದೆಲ್ಲ ನಡೀತಾ ಇದೆ. ದಯವಿಟ್ಟು ನೀವು ತಿಳ್ಕೊಳ್ಳಿ. ನಿಮ್ಗೆ ಅನ್ಸ್ಬೋದು ಕೆ ಆರ್ ಎಸ್ ಅವ್ರು ಏನೋ ಹುಚ್ಚರ ತರ ರಾತ್ರಿ ಎಲ್ಲ ಇದು ಮಾಡ್ತಾ ಇರ್ತಾರೆ, ಇಂಥ ಕಾರ್ಯಾಚರಣೆ ಮಾಡ್ತಾರಂತ. ಆದ್ರೆ ನಿಮ್ಮ ಬದುಕು ಒಳ್ಳೇದಾಗ್ಬೇಕಾದ್ರೆ ನೀವು ಇದ್ರ ಬಗ್ಗೆ ತುಂಬಾ ಗಮನ ಹರಿಸ್ಬೇಕು. ನೀವು ಇದರಲ್ಲಿ ಎಲ್ಲೆಲ್ಲಿ ಅಕ್ರಮ ಕಾಣಿಸುತ್ತಾ ಅದ್ರ ಬಗ್ಗೆ ನೀವು ನಮ್ಗೆ ಮಾಹಿತಿ ಕೊಡಿ, ನೀವು ಮುಂದೆ ಬನ್ನಿ, ನೀವು ದೂರುದಾರರಾಗಿ ಅಂತ ಹೇಳ್ತಾ ಇದೀವಿ. ಮಂಜುನಾಥ್ ಅವ್ರು ಮಾತಾಡೋದಾದ್ರೆ ಮಾತಾಡಿ, ಇವಾಗ ಏನಾದ್ರು ವಿಷಯ ಇದ್ರೆ.
ಆ ನಮಸ್ಕಾರ ಬಂಧುಗಳೇ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಪ್ರಾರಂಭದಿಂದನೂ ಅಕ್ರಮ ಇದು ವಿರುದ್ಧ, ಭ್ರಷ್ಟಾಚಾರ ವಿರುದ್ಧ, ಲಂಚ ಯಾವುದೇ ಸರ್ಕಾರಿ ಇಲಾಖೆ ಆಗಿರ್ಬೋದು, ಪೊಲೀಸ್ ಇಲಾಖೆ ಆಗಿರ್ಬೋದು, ಅವರೆಲ್ಲರ ವಿರುದ್ಧ ಇವತ್ತು ನಾವು ಲೈವ್ ವಿಡಿಯೋಗಳನ್ನು ಮಾಡ್ತಾ ಸಾರ್ವಜನಿಕರಿಗೆ ಮುಂದೆ ಇಡ್ತಾ ಇದೀವಿ. ನಾವು ಎಲ್ಲೆಲ್ಲಿ ಸಾಧ್ಯ ಆಗುತ್ತೋ ಅಲ್ಲೆಲ್ಲ ದೂರುಗಳನ್ನ ಕೊಡ್ತಾ ಇದೀವಿ. ಆದ್ರೆ ಇವತ್ತು ವ್ಯವಸ್ಥೆ ಎಷ್ಟೊಂದು ಹದಗೆಟ್ಟೋಗಿದೆ ಅಂತಂದ್ರೆ, ಯಾರು ಭ್ರಷ್ಟಾಚಾರ ಮಾಡ್ತಾರೆ, ಯಾರು ಲಂಚ ತಗೊಳ್ತಾರೆ, ಅದು ಸಂಬಂಧಪಟ್ಟ ಅದರ ಮೇಲಾಧಿಕಾರಿಗಳೇ ಅವ್ರನ್ನ ರಕ್ಷಣೆಗೆ ಮುಂದಾಗ್ತಾರೆ. ಕಾರಣ ಏನಪ್ಪಾ ಅಂತಂದ್ರೆ ಅದರ ಫಲ ಫಲಾನುಭವಿಗಳೆಲ್ಲ ಅವರೇ ಆಗಿರ್ತಾರೆ. ಯಾಕಂದ್ರೆ ಅವ್ರೇನ್ ಕಲೆಕ್ಷನ್ ಮಾಡ್ತಾರೆ ಅದರ ಒಂದು ಭಾಗ ಅವರು ಹೋಗುತ್ತೆ. ಹಾಗಾಗಿ ಇವ್ರನ್ನ ರಕ್ಷಣೆ ಮಾಡ್ಕೊ ರಕ್ಷಣೆ ಮಾಡೋದಕ್ಕೆ ಮೇಲಾಧಿಕಾರಿಗಳೇ ಮುಂದಾಗುವಂಥದ್ದು. ಇದುವರೆಗೂ ಪೊಲೀಸ್ ಸ್ಟೇಷನ್ ಅಂತೂ ನಾವಂತೂ ಲೆಕ್ಕನೇ ಇಲ್ಲ. ಎಷ್ಟು ಅಂದ್ರೆ ಇವು ಸಾರ್ವಜನಿಕರು ನೀವು ಪೊಲೀಸ್ನವರನ್ನೇ ಮಾಡ್ತೀರಾ, ಟಾರ್ಗೆಟ್ ಮಾಡ್ತೀರಾ ಅನ್ನೋ ಲೆಕ್ಕ ಕೇಳ್ತಾರೆ. ಆದ್ರೆ ಪೊಲೀಸ್ನವ್ರಿಗೆ ಎಷ್ಟೇ ಇದ್ ಮಾಡಿದ್ರು ಅದು ಇವತ್ತವರೆಗೂ ಅವರು ಬುದ್ಧಿ ಕಲ್ತಿಲ್ಲ. ಒಳ್ಳೆ ಸಂಬಳ ಬರ್ತಾ ಇದೆ, ಎಲ್ಲ ಇದಿದ್ರು ಕೂಡ ಇವತ್ತು ಬೀದಿಯಿಂದ ಒಂದು ಒಂದ್ ಕಡೆಯಿಂದ ಭಿಕ್ಷುಕರು ಅನ್ಕೊಳ್ಳಿ, ಇನ್ನೊಂದ್ ಕಡೆಯಿಂದ ಸುಲಿಗೆ ಮಾಡೋರು, ಎದುರಿಸಿ ಬ್ಲಾಕ್ ಮೇಲ್ ಮಾಡಿ ವಸೂಲಿ ಮಾಡುವಂತದನ್ನ ಇವತ್ತಿನವರೆಗೂ ಅವ್ರು ಬಿಟ್ಟಿಲ್ಲ. ಮೇಲಾಧಿಕಾರಿಗಳಿಗೆ ದೂರು ಕೊಟ್ಟಿದ್ದೀವಿ, ಎಲ್ಲ ಕೊಟ್ಟಿದ್ದೀವಿ. ಆದ್ರೂ ಇವತ್ತು ಬಹಳಷ್ಟು ಜನ, ನೂರಾರು ಜನನ್ನ ಪೊಲೀಸರನ್ನು ಕೂಡ ಸಸ್ಪೆಂಡ್ ಮಾಡ್ತಿದೀವಿ. ನಮ್ ಕಾರ್ಯ ಇದಕ್ಕಾಗಿ ನಮ್ ಕಾರ್ಯಕರ್ತರು ಅವ್ರ ಮೇಲೆ ಕೇಸ್ಗಳು ಹಾಕಿಸ್ಕೊಂಡಿದ್ದಾರೆ. ನನ್ನ ಮೇಲೆ ಕೇಸ್ ಇದೆ, ಮರಾಠರ ಮೇಲೆ ಕೇಸ್ ಇತ್ತು, ನಮ್ಮ ಹುಡುಗನ ಮೇಲೆ ಕೇಸ್ ಇದೆ, ಧನಂಜಯ ಮೇಲೆ, ಈ ತರ ಹಲವಾರು ಜನ ಕೇಸು, ನಮ್ಮ ರಾಜ್ಯಾಧ್ಯಕ್ಷ ಸಮೇತ ಕೇಸ್ ಕೊಟ್ಟಿದ್ರು ಕೂಡ, ಸುಳ್ಳು ಕೇಸುಗಳನ್ನು ಹಾಕಿದ್ರು ಕೂಡ ಇವರು ಕೆ ಆರ್ ಎಸ್ ಪಕ್ಷ ಇವರ ವಿರುದ್ಧ ಯಾವುದೇ ಅಳಕಿಲ್ದಲೆ, ಎಷ್ಟೇ ಕೇಸ್ ಹಾಕಿದ್ರು ಹೆದರ್ಕೊಳ್ದಲೆ ನಾವು ಈ ಒಂದು ವ್ಯವಸ್ಥೆಯನ್ನ ನಾಶ ಮಾಡಬೇಕು, ಒಂದು ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ನಿರ್ಮಾಣ ಮಾಡಲೇಬೇಕು ಅನ್ನೋ ಒಂದು ಹತ ಅಪಹತಪಿಗೆ ಬಿಟ್ಬಿಟ್ಟು ನಾವು ಇವತ್ತು ಈ ಒಂದು ಕಾರ್ಯಕ್ಕೆ ಮುನ್ನಾಗ್ತಾ ಇದೀವಿ. ಅದೇ ರೀತಿಯಲ್ಲಿ ಇವತ್ತು ಇವತ್ತು ಇವ ನಮ್ಮ ಬೆಂಗಳೂರಿನ ನಮ್ಮ ದಕ್ಷಿಣ ಸಂಘಟನಾ ಜಿಲ್ಲೆಯ ಯುವ ಘಟಕ ಇವತ್ತು ಇಲ್ಲೇನು ಸುತ್ತಮುತ್ತ ಸಾರ್ವಜನಿಕರಿಂದ ಬಿ ನಮ್ಮ ಪೊಲೀಸ್ನವರು ದುಡ್ಡು ದಿವಸ ಬಂದು ವಸೂಲಿ ಮಾಡ್ತಾರೆ, ವಾರಕ್ಕೊಂದ್ಸರಿ ಬಂದು ವಸೂಲಿ ಮಾಡ್ತಾರೆ ಅಂತ ಹೇಳಿ ನಮಗೇನು ಮಾಹಿತಿ ಕೊಟ್ಟಿದ್ರು. ಅದಾದ ಮೇಲೆ ಇಲ್ಲಿನ ಯುವಕರು ಆ ಇವತ್ತೊಂದು ಸ್ಟಿಂಗ್ ಆಪರೇಷನ್ ಮಾಡಿ ಇವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದು ಸ್ಟೇಷನ್ಗೆ ತಗೊಂಡ್ಬಂದಿದ್ದಾರೆ. ಸ್ಟೇಷನ್ಗೆ ಕೊಟ್ಟೆ, ಯಾಕಂದ್ರೆ ಯಾರು ಸುಲಿಗೆ ಮಾಡ್ತಾರೆ ಅವ್ರನ್ನ ಸ್ಟೇಷನ್ಗೆ ಕೊಟ್ಟಾಗ ಫಸ್ಟ್ ಅವ್ರ ಮೇಲೆ ಆಕ್ಷನ್ ತಗೊಂಡೋಗಿ ಕೂರ್ಬೇಕು. ಅದು ಅಂದ್ರೆ ಕ್ರಿ ನೇರ ನೇರ ಕ್ರಿಮಿನಲ್ ಕೃತ್ಯ ಅದು. ಬೆದರಿಕೆ, ಎಕ್ಸ್ಟ್ರಾಕ್ಷನ್, ಆಮೇಲೆ ಬ್ಲ್ಯಾಕ್ ಮೇಲು, ಇವೆಲ್ಲವೂ ಹಲವಾರು ಕ್ರಿಮಿನಲ್ ಅಂಶಗಳು I P C section ಬರೋದನ್ನೆಲ್ಲ ಹಾಕ್ಬೇಕು. ಆದ್ರೆ ಇವ್ರನ್ನ ಈಗಾಗಲೇ ಮೊದಲನೇದಾಗಿ ಇವರಿಗೆ ಸರ್ಕಾರಿ ವಸ್ತ್ರ ಸಮಿತಿ ಅಂದ್ರೆ ಡ್ರೆಸ್ ಕೋಡ್ ಇದೆ ಇವರಿಗೆ. ಏನಂದ್ರೆ ಇವರು ಬಟ್ಟೆ ಮೇಲೆ ಇವ್ರ ಹೆಸರು ಕಂಪಲ್ಸರಿ ಹಾಕೊಂಡೇ ಇರಲೇಬೇಕು. ಅದರಲ್ಲೂ ಒಂದು ವಯಸ್ಸಳಕ್ಕೆ ಒಂದು ಬಾಡಿ ಕ್ಯಾಮ್ರಾ ಕೊಟ್ಟಿರ್ತಾರೆ, ಬಾಡಿ ಕ್ಯಾಮ್ರಾ ಕಡ್ಡಾಯವಾಗಿ ಹಾಕ್ಲೇಬೇಕು. ಇವರು ಲಂಚ ಇವೆಲ್ಲ ಇದ್ದಾಗ ಲಂಚ ತಗೊಳಕ್ಕಾಗಲ್ಲ ಅನ್ನೋ ಕಾರಣಕ್ಕಾಗಿ ಅವನ್ನೆಲ್ಲ ಯೂಸ್ ಮಾಡೋದಿಲ್ಲ. ಹಾಗೆ ನೇಮ್ ಪ್ಲೇಟ್ ಕಾಣಿಸ್ಬಾರ್ದು, ಅವ್ರ ಹೆಸರು ಯಾರು ಅಂತ ಗೊತ್ತಾಗಬಾರ್ದು ಅಂತ ಬೇರೆ ಜರ್ಕಿನ್ ಹಾಕೊಳ್ಳೋದು, ಈ ತರದೊಂದಷ್ಟು ಮರೆ ಮಾಚುವಂತ ಕೆಲಸನೂ ಕೂಡ ಬುದ್ಧಿವಂತಿಕೆಯಿಂದ ಮಾಡ್ತಾರೆ. ಆದ್ರೆ ಇವೆಲ್ಲವನ್ನು ಕೂಡ ವಸ್ತ್ರ ಸಂಹಿತೆ ಉಲ್ಲಂಘನೆ ಆಗುತ್ತೆ. ಹಾಗೆ ಈಗ ನೋಡಿ, ಅವ್ರ ಹೆಸರೇ ಗೊತ್ತಿರಲ್ಲ, ನಾವು ಅವ್ರ ಹತ್ರ ಕೇಳಿ ತಿಳ್ಕೊಂಡ್ವಿ ಈಗ. ಯಾಕಂದ್ರೆ ಅಲ್ಲಿ ಏನು ಜರ್ಕಿನ್ ಹಾಕೊಂಡಿದ್ರು ಅವರು, ಹಾ ಜರ್ಕಿನ್ ಹಾಕೊಂಡಿದ್ರು, ಅವ್ರು ಯಾರು ಅಂತ ಹೆಸರು ಗೊತ್ತಿಲ್ಲ.
ಹೌದೌದು.
ಸೊ ಈಗ ಅಕ್ಷರಶಃ ಕಳ್ಳರ ತರ ಓಡ್ತಾ ಇದ್ರಂತ ಅವರು. ನಾಚಿಕೆ ಆಗ್ಬೇಕು ಪೊಲೀಸ್ ಇಲಾಖೆ.
ಇನ್ನೊಂದು ಇನ್ನೊಂದು ವಿಚಾರ ಇದೆ. ಈಗ ಅವರು ಜಾಕೆಟ್ ಹಾಕೋತಾರೆ, ಒಂದು ಬ್ಲ್ಯಾಕ್ ಶೂ ಕಾಣಿಸುತ್ತೆ, ಅಂದ್ರೆ ಬ್ಲ್ಯಾಕ್ ಶೂ ಕಾಣಿಸುತ್ತೆ, ಪ್ಲಸ್ ಖಾಕಿ ಪ್ಯಾಂಟ್ ಕಾಣಿಸುತ್ತೆ. ಯಾವ ವ್ಯಕ್ತಿ ಬೇಕಾದ್ರೂ ಒಂದು ಪೊಲೀಸ್ ಸ್ಟಿಕ್ಕರ್ ಅವರ ಸ್ವಂತ ವಾಹನದ ಮೇಲೆ ಹಾಕೊಂಡು ಪರ್ಸನೇಷನ್ ಅಂತೀವಿ, ಪರ್ಸನೇಷನ್ ಮಾಡ್ಕೊಂಡು ಮಾಡಿದ್ರೆ ಯಾರಿಗೂ ಗೊತ್ತಾಗಲ್ಲ. ಯಾಕಂದ್ರೆ ಅಲ್ಲಿ ಕಳ್ಳರು ಇರ್ತಾರೆ, ಇಲ್ಲೂ ಕಳ್ಳರು ಇರ್ತಾರೆ, ಯಾರು ಯಾರನ್ನಂತ ಹಿಡಿತಾರೆ. ಸೊ ಇದನ್ನ ಪೊಲೀಸರು ಫಸ್ಟ್ ಆಫ್ ಆಲ್ ಮಟ್ಟ ಹಾಕ್ಬೇಕು. ನಮ್ಗೆ ಏನ್ ಗೊತ್ತು ಇವರೇ ಅಂತ. ಈಗೇನೋ ಇವ್ರು ಕರ್ಕೊಂಡ್ ಬಂದಿದ್ದಾರೆ, ಸೊ ಪೊಲೀಸರು ಅಂತ ನಾವು
ಅಲ್ಲ, ಇಲ್ಲಿ
ಅವ್ರ ಅವ್ರ ಹೆಸರು
ಅನ್ಕೋತೀವಿ.
ಇವತ್ತಾಗಿದ್ದ ಇನ್ಸಿಡೆಂಟ್ ಬಗ್ಗೆ ಒಂದು ಮಾತು ಹೇಳ್ತೀನಿ.
ಹೇಳಿದ್ರು? ಅದೇ ಹೇಳ್ತೀನಿ, ಅವ್ರ ಹೆಸರೇನು ಅವ್ರ ಹೆಸರು ಹೇಳಿದ್ರು?
ಇವತ್ತು ಮಹೇಶು ಎ ಎಸ್ I ಮತ್ತೆ Ravikumar Ravikumar
Ravi, ಹಾ,
Ravikumar,
S I ಅವರು.
A S I A S I ಇವತ್ತು ಏನಂದ್ರೆ ನಾವು
ಇವ್ರ ಹೆಡ್ ಕಾನ್ಸ್ಟೇಬಲ್. ಒಂದು ನಿಮಿಷ, ಈಗ ಗಿಫ್ಟ್ ಮಾಡಿ ಹೇಳ.
ನಮ್ಗೆ ಯಾರು ಇವರು ಶತ್ರು ಅಲ್ಲ, ಮಿತ್ರರು ಅಲ್ಲ. ಆದ್ರೆ ಇವ್ರು ಮಾಡೋ ಕಚಡ ಕೆಲಸಗಳಿಗೆ ನಾವು ನೇರ ನೇರ ಯಾವುದೇ ಸಮಯ ಇರ್ಬೋದು. ಈಗ ಹನ್ನೊಂದು ಗಂಟೆ ಆದ್ರೂ ನಾವು ನೋಡಿ ಇಲ್ಲಿಗೆ ಬಂದಿದೀವಿ, ಇಷ್ಟು ಜನ ಬಂದಿದೀವಿ, ಗೊತ್ತಿಲ್ಲ ಏನಾಗತ್ತಂತ. ಆಗ್ಲಿ, ಅದು ನೋಡೋಣ ಮತ್ತೆ ಏನು ಅಂತ. ಆದ್ರೆ ಅವ್ರು ಮಾಡೋ ಕೆಲಸ, ಕಚಡ ಕೆಲಸಗಳನ್ನ ನಾವು ಜನಸಾಮಾನ್ಯರಿಗೆ ತಿಳಿಸೋ ತಿಳಿಸೋದನ್ನ ನಿರಂತರವಾಗಿ ಮಾಡ್ತೀವಿ. ಮುಂಚೆನೂ ಮಾಡಿದೀವಿ, ಮುಂದೆನೂ ಮಾಡ್ತೀವಿ. ಇಷ್ಟು ಹೇಳ್ತಾ ಇದೀವಿ ನೋಡಿ. ಮತ್ತೆ ಇನ್ನೊಂದು ವಿಚಾರ ಅಂದ್ರೆ, ಇಲ್ಲಿ ದೂರುಗಳನ್ನ ಕೊಟ್ರೆ ಯಾವುದೇ ಸ್ಟೇಷನ್ ಅಲ್ಲಿ ನಮ್ಗೆ ಇತ್ತೀಚೆಗೆ ಒಂದು ಲಾಸ್ಟ್ ವೀಕ್ ಇಂದ ಇದಾಗಿದೆ, ಆದ್ರೂ ಅದು ಇವಾಗ ನಾವು ಹೈಯರ್ ಇದ್ರಲ್ಲಿ ತಗೊಂಡು ಹೋಗ್ತೀವಿ. ದೂರುಗಳನ್ನ ಯಾವ ತರ ಟ್ವಿಸ್ಟ್ ಮಾಡ್ತಾರೆ ಮತ್ತೆ ಎಷ್ಟು ಡೈಲ್ಯೂಟ್ ಮಾಡ್ತಾರೆ ಅಂತ ನಾನೊಂದು ಈ ವಾರದಲ್ಲೇ ಮುಂದೆ ಬರ್ತೀನಿ. ಯಾಕಂದ್ರೆ ನಮ್ಗೆ ಇನ್ನೂ ಒಂದಿಷ್ಟು ಕೆಲಸಗಳನ್ನು ಮಾಡೋದಿದೆ. ಆ ಯಾರೋ ಆ ಅಧಿಕಾರಿ ಇದನ್ನ ಡೈಲ್ಯೂಟ್ ಮಾಡಿದಾನ ಅವನ ಮೇಲೆ ನಾವು ಕಾನೂನಲ್ಲಿ ಅವಕಾಶ ಇದೆ, ಅದಕ್ಕೆಲ್ಲ ರೆಡಿ ಮಾಡಿರ್ತೀವಿ. ಅವ್ರ ಮೇಲೆ ದೂರು ಕೊಟ್ಟ ಮೇಲೆ ನಾವು ಲೈವ್ ಮಾಡಿ ನಿಮ್ಗೆ ತಿಳಿಸ್ತೀವಿ. ಈಗ ಮುಂದೆ ಕಂಟಿನ್ಯೂ ಮಾಡಿ, ಏನೋ
ಹಾ,
ನಮಸ್ತೆ ಬಂಧುಗಳೇ, ನಾವು ಬೆಂಗಳೂರು ದಕ್ಷಿಣ ಯುವ ಘಟಕ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಿರೋದು.
ಹೇಳ್ಬೇಕಂದ್ರೆ ಜಾಸ್ತಿ ಎಳೆಯೋದು ಬೇಡ, ಒಂದು ಐದು ನಿಮಿಷ.
ಇಲ್ಲಿ ಕುಮಾರಸ್ವಾಮಿ ಲೇಔಟ್ ಒಂದೇ ಅಂತಲ್ಲ, ಇಡೀ ಬೆಂಗಳೂರ ಎಲ್ಲಾ ಕಡೆ ವಸೂಲಿ ಕಾರ್ಯಕ್ರಮ ನಡೀತಾನೆ ಇದೆ ನಿರಂತರವಾಗಿ.
ಈ ಕಡೆ ಬರಪ್ಪ, ಈ ಕಡೆ ಬಾ.
ನಾವು ಯುವ ಘಟಕ ಅಂದ್ರೆ ನಮ್ಮ ಸಾಗರ್ ಆಗಿರ್ಬೋದು, ಇವರು ಆಮೇಲೆ ಕಾರ್ಯದರ್ಶಿಗಳು, ಆಮೇಲೆ ಇವರು ಎಲ್ಲಾರು ನಾವೊಂದು ಪ್ಲಾನ್ ಮಾಡಿ, ಪ್ಲಾನ್ ಅಂದ್ರೆ ಜನಗಳು ನಮಗೆ ಮಾಹಿತಿ ಕೊಟ್ಟಿರೋದು ಅಂದ್ರೆ ನಮಗೆ ಈ ತರ ಶೋಷಣೆ ಆಗ್ತಿದೆ, ನಮಗ್ ಬಂದು ಎದುರಿಸ್ತಾ ಇದ್ದಾರೆ.
ವಿಜಯ್
ಇದು ಬೀದಿ ಬದಿ ವ್ಯಾಪಾರಗಳಿಗೆ ಮಾತ್ರ ಅಲ್ಲ, ಇವನ್ ಯಾರು ರೆಸ್ಟೋರೆಂಟು ಇದನ್ನ ಮಾಡ್ತಿದ್ದಾರೆ ಅವ್ರದ್ದು ಬೇಕರಿ ಆಗಿರ್ಬೋದು, ಯಾರು ತಿಂಗಳ ತಿಂಗಳ ಬಾಡಿಗೆ ಕಟ್ಕೊಂಡು ಟ್ಯಾಕ್ಸ್ ಕಟ್ಕೊಂಡು ಯಾರು ವ್ಯಾಪಾರ ಮಾಡ್ತಿದ್ದಾರೆ ಅವ್ರಿಗೂ ಇವರು ಸಮೇತ ವಸೂಲಿ ಮಾಡ್ತಾ ಇರೋದು.
ಬೇಕರಿಗಳು
ಇವ್ರು ಏನಾದ್ರು ಕೊಟ್ಟಿಲ್ಲ ಅಂದ್ರೆ ಅಲ್ಲಿ ಹತ್ತು ಗಂಟೆ ಆದ್ಮೇಲೆ ಏನೇ ಒಂದು ಕ್ರೈಮ್ ಆದ್ರೂ ಇವ್ರು ಹೋಗಲ್ವಂತೆ. ಇದು ನಮಗ್ ಬಂದಿರೋಂತ ಮಾಹಿತಿ. ತಿಂಗಳು ವಾರಕ್ಕೆ ಮುನ್ನೂರು ರೂಪಾಯಿ ಶನಿವಾರದೊತ್ತು. ಈ ಮಾಹಿತಿ ಮೇಲೆ ನಾವು ಇವತ್ತು ಕಾರ್ಯಾಚರಣೆ ನಾವು ಇವತ್ತು ಮಾಡಿರೋದು. ಇವತ್ತು ಪ್ರತಿಯೊಂದು ಅವ್ರು ಎಲ್ಲೆಲ್ಲಿ ಹೋಗ್ತಿದ್ದಾರೆ, ಏನೇನ್ ಮಾಡ್ತಿದ್ದಾರೆ ಎಲ್ಲಾ ವಿಡಿಯೋಗಳು ಆಗಿದೆ. ಕೊನೆಗೆ ಇನ್ನೇನ್ ಸ್ಟೇಷನ್ ಪಕ್ಕದಲ್ಲೇ, ಸ್ಟೇಷನ್ ಇಲ್ಲಿದೆ ಅಂದ್ರೆ ಸ್ಟೇಷನ್ ರೋಡಲ್ಲೇ ಆ ಪಾರ್ಕ್ ಮುಂದೆ ಮಾಡ್ತಿರೋರ್ ಹತ್ರ ವಸೂಲಿ ಮಾಡ್ತಿರೋದು. ಇವ್ರೇನು ಕಳ್ಳರು ತರ ಒಂದ್ ಕಡೆ ಹೋಗಿ ನಿಂತ್ಕೊಂತಾರೆ, ಆ ಅಲ್ಲಿ ಯಾರು ಒಬ್ಬ ಹುಡುಗ ಕೆಲಸ ಮಾಡ್ತಾನೆ ಅವ್ನ್ ತಂದ್ ಕೊಡ್ಬೇಕು ಇವ್ರಿಗೆ. ನಾವು ರೆಡ್ ಹ್ಯಾಂಡ್ ಆಗಿ ಹಿಡಿದಾಗ ಇವ್ರು ಮಾಡಿರೋ ಕೆಲಸ ಏನಂದ್ರೆ ಅವ್ರ ಹೆಸರು ಹೇಳಕ್ಕೂ ಇದು ರೆಡಿ ಇಲ್ಲ. ಈ ಸಾರ್ವಜನಿಕರ ಮೇಲೇನೆ ನಮ್ಮ ಮೇಲೆ ಗಾಡಿ ಹತ್ಸಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಎ ಎಸ್ ಐ ಓಡೋಗಿದ್ದಾರೆ. ಇಲ್ಲಿ ಪೊಲೀಸರು ಕಳ್ಳರನ್ನ ಹಿಡಿಬೇಕಾ ಅಥವಾ ನಾವುಗಳು ಪೊಲೀಸವ್ರನ್ನ ಹಿಡಿಬೇಕಾ ಅದು ಗೊತ್ತಾಗ್ತಾ ಇಲ್ಲ.
ಕಳ್ಳವೇಶದಲ್ಲಿರೋ ಪೊಲೀಸ್ನವ್ರನ್ನ.
ಈ ಕುಮಾರಸ್ವಾಮಿ ಲೇಔಟ್ ಅಲ್ಲಿ ಆಗ್ತಾ ಇರುವಂತ ಅನ್ಯಾಯಗಳು, ಆಮೇಲೆ ಇಲ್ಲಿ ಆಗ್ತಿರುವಂತ ದಬ್ಬಾಳಿಕೆ, ದೌರ್ಜನ್ಯಗಳ ವಿರುದ್ಧ ನಾವು ಸಾಕಷ್ಟಲ್ಲಿ ಇಟ್ಕೊಟ್ಟಿದೀವಿ. ಅಮಾಯಕರನ್ನ ಇವರು ಕೇಸ್ ಹಾಕಿ ಎಫ್ I R ಮಾಡಿ ಎರಡೆರಡು ತಿಂಗಳು ಮೂರ್ ಮೂರ್ ತಿಂಗಳಾದ್ರೂ ಹೇಳಲ್ಲ. ಇಲ್ಲಿ ಇವ್ರಗಳ ಮೇಲೆ ಕಂಪ್ಲೇಂಟ್ ಕೊಟ್ರೆ ಅದು ಏನಾಗುತ್ತೆ ಅನ್ನೋದು ನಾವು ಮುಂದಿನ ಇದ್ರಲ್ಲಿ ನಾವು ನೋಡ್ಬೇಕು. ಇವತ್ತ ಏನಾಗಿದೆ, ಈ ಸಾರ್ವಜನಿಕರು ನಮ್ಗೇನ್ ಸಪೋರ್ಟಿಗೆ ಬಂದಿರೋದು ಸಾರ್ವಜನಿಕರು ಅಷ್ಟೇ, ನಮ್ಮ ಈ police Ravikumar A S I ಮತ್ತೆ ಮಹೇಶ್ ದಫೇದಾರ್ ಇವ್ರನ್ನ ಹಿಡಿಯೋಕೆ ನಮ್ಗೆ ಹೆಲ್ಪ್ ಮಾಡಿದಂತ ಸಾರ್ವಜನಿಕರಿಗೆ ತುಂಬಾ ಅಭಿನಂದನೆ ತಿಳಿಸ್ತೀವಿ. ಇದೇ ತರ ನೀವುಗಳು ಸಪೋರ್ಟ್ ಮಾಡಿ ಆ, ಈ ತರ ಮುಂದಿನ ಕಾರ್ಯಾಚರಣೆಗಳಿಗೆ ಅಥವಾ ಎಲ್ಲೆಲ್ಲಿ ಶೋಷಣೆ ಆಗ್ತಿದೆ ನೀವು ನಿಂತ್ಕೊಂಡು ಮಾತಾಡ್ಬೇಕು, ನೀವು ಕ್ವಶನ್ ಕೇಳ್ಬೇಕು. ನೀವು ಕ್ವಶನ್ ಇವಾಗ ಕೇಳಿಲ್ಲ ಅಂದ್ರೆ ಮುಂದೆ ನಿಮ್ ಮೇಲೆ ಅಮಾಯಕ ಯಾರು ಇರ್ತಾರೆ, ಯಾರು ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಬರ್ತಾನೆ ಅವನ ಮೇಲೆ ಕೇಸ್ ಬೀಳುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕೇಸ್ ಬೀಳುತ್ತೆ. ಇವಾಗ ನಮ್ಮ ಮೇಲೆ ಏನೇನ್ ಆಗ್ತಾರೆ ಅಂತ ನಮಗೆ ಗೊತ್ತಿಲ್ಲ ಇನ್ನ.
ಈಗ ನಾನು ಈ ವಿಷಯನ ನಮಗೆ ನಮ್ಮ ಕಾರ್ಯಕರ್ತರು ಇದು ಅವ್ರನ್ನ ಯಾರು ಬೀದಿ ಅಂಗಡಿಗಳ ಹತ್ರ ಇವ್ರ ಹತ್ರ ಪೊಲೀಸ್ನವರು ಕರ್ತವ್ಯದ ಹೆಸರಿನಲ್ಲಿ ಇವತ್ತು ಲಂಚ ತಗೊಳ್ತಾ ಇದ್ರು, ಎದುರುಗಡೆ ಅಂಗಡಿ ವಸೂಲಿ ಮಾಡ್ತಾ ಇದ್ರು.
ಸುಲಿಗೆ ಸರ್, ಲಂಚ ಅಲ್ಲ, ಸುಲಿಗೆ.
ಇದನ್ನ ಸುಲಿಗೆ ಸುಲಿಗೆನೂ ಅಷ್ಟೇ, ಬ್ಲಾಕ್ ಮೇಲ್ ಎಲ್ಲ ಮಾಡ್ತಾ ಇದ್ರು.
ಹಾ.
ಇದನ್ನ ತಕ್ಷಣಕ್ಕೆ ನಮ್ಮ ಏನು ಪೊಲೀಸ್ನವರೇ ಕಳ್ಳರ ತರ ಓಡ್ ಬಂದು ಸ್ಟೇಷನ್ಗೆ ಇದ್ ಬಂದ್ರು. ಆ ಆದ ತಕ್ಷಣ ನಾನು ಡಿ ಸಿ ಪಿ ರಾಹುಲ್ ಅವರಿಗೆ, ಈ ಬೆಂಗಳೂರು ದಕ್ಷಿಣ ವಿಭಾಗದ ಉಪ D C deputy commissioner of police ಉಪ ಆಯುಕ್ತರು, ಪೊಲೀಸ್ ಆಯುಕ್ತರಿಗೆ ನಾನು ಫೋನ್ ಮಾಡಿ ಕೇಳಿದ್ರೆ ಆ ರಾಹುಲ್ ಅವರು ಏನ್ ಹೇಳ್ತಾರೆ, ನೀವೇನ್ ಪ್ರೈಮ್ ಮಿನಿಸ್ಟರ್ ನೀವು ಸ್ಟೇಷನ್ಗೆ ಹೋಗಿ ಮಾಡೋಕೆ ಅಂತ ಕೇಳ್ತಾರೆ. ನಾಚಿಕೆ ಆಗ್ಬೇಕು I P S officer ಇಂತ ಮಾತಾಡೋದಕ್ಕೆ. ತಮ್ಮ ಸಿಬ್ಬಂದಿ ಸುಲಿಗೆ ಮಾಡ್ತಿದ್ದಾರೆ ಅಂತ ಮಾಹಿತಿ ಕೊಟ್ರೆ ಯಾರೇ ಅವರು ಕೊಟ್ರೆ ನಾನು ತಕ್ಷಣ ಸಸ್ಪೆಂಡ್ ಮಾಡ್ತೀನಿ, ಅವ್ರ ಮೇಲೆ ಸೆಕ್ಷನ್ ಹಾಕಿ I P S section ಅಲ್ಲಿ ಏನ್ ಬರುತ್ತೆ ಅಪರಾಧ ಅದನ್ನ ಅಪ್ಲೈ ಮಾಡಿ ನಾವು ಎಫ್ I R ಹಾಕಿ ಅವ್ರನ್ನ ಜೈಲಿಗೆ ಕಳಿಸ್ತೀನಿ ಅಂತ ಎದೆ ತಟ್ಕೊಂಡು ಹೇಳ್ಬೇಕಾದಂತ ಡಿ ಸಿ ಪಿ ರಾಹುಲ್ ಅವರು ಅವರು ಒಂದ್ ರೀತಿನಲ್ಲಿ ತಮ್ಮ ತಮ್ಮ ಬಂಡವಾಳ ಎಲ್ಲಿ ಹೊರ ಬಂದ್ಬಿಡ್ತೋ ಇದಾಗುತ್ತೆ ಆಗಿದೆ ಅನ್ನೋಂತ ಒಂದು ಇದರಲ್ಲಿ ಕಟ್ ಮಾಡಿ ಫೋನ್ ಕಟ್ ಮಾಡ್ತಾರೆ. ಇದು ಇಂಥ ಇಂಥ I P S ಆಫೀಸರ್ಗಳ ಭ್ರಷ್ಟರನ್ನ ಇಂಥ ರಕ್ಷಣೆ ಮಾಡೋ ಇರೋ ಇರೋವರೆಗೂ ಈ ವ್ಯವಸ್ಥೆ ಸರಿಯಾಗಲ್ಲ. ಕೆ ಆರ್ ಎಸ್ ಪಕ್ಷ ಮುಂದಿನ ದಿನಗಳಲ್ಲಿ ಇದನ್ನ ವ್ಯವಸ್ಥೆ ಸರಿ ಮಾಡೇ ಮಾಡುತ್ತೆ. ಆದ್ರೆ ನೀವು ಸಹ ಜನ ಸಹಕಾರ ಕೊಡಬೇಕು. ಸಾರ್ವಜನಿಕರು ನೀವು ಎಲ್ಲಿವರೆಗೂ ಕೆ ಆರ್ ಎಸ್ ಪಕ್ಷಕ್ಕಿಂತ ಜೊತೆನಲ್ಲಿ ಸೇರ್ಕೊಂಡು ನಾವು ಇವ್ರು ಮಾಡ್ತಿದ್ದಾರೆ, ನಾವು ನಿಂತ್ಕೊಂಡು ಜೊತೆಲಿ ಮಾಡಬೇಕು, ಕೈ ಜೋಡಿಸ್ಬೇಕು, ನಾವು ಸದಸ್ಯರಾಗಬೇಕು ಅಂತ ನೀವು ಯಾವಾಗ ಎಲ್ಲಿವರೆಗೂ ಮುಂದೆ ಬರೋದಿಲ್ವಾ ಅಲ್ಲಿವರೆಗೂ ಇದು ಇದನ್ನ ತಾತ್ವಿಕ ಅಂತ ಕಾಣಿಸೋಕೆ ಸಾಧ್ಯ ಆಗಲ್ಲ. ಹಾಗಾಗಿ ನಾವು ಸಾರ್ವಜನಿಕರಿಗೆ ಕರೆ ಕೊಡ್ತಾ ಇದ್ದೀವಿ. ಈಗ ಮುಂದೆ ಆ, ಏನಾಗುತ್ತೆ ಅನ್ನೋದನ್ನ ನಾವು ಇದ್ ಮಾಡ್ತೀವಿ. ಈಗ ಇದ್ರ ಬಗ್ಗೆ ಇನ್ಸ್ಪೆಕ್ಟರ್ ಹತ್ರ ನಾವು ಮಾತಾಡಿದೀವಿ. ಈಗ ಒಂದು ರೈಟಿಂಗ್ ಅಲ್ಲಿ ಅದ್ರ ಬಗ್ಗೆ ಏನ್ ಅವರು ಲಂಚ ತಗೊಂಡು ಇದ್ ಮಾಡಿದ್ರು ಅದನ್ನ ನಾವು ಒಂದು ರೈಟಿಂಗ್ ಅಲ್ಲಿ ಕಂಪ್ಲೇಂಟ್ ಕೊಡ್ತೀವಿ. ಮುಂದೆ ಏನಾಗುತ್ತೆ ಅನ್ನೋದನ್ನ ನಾವು ತಿಳಿಸ್ತೀವಿ ನಾವು. ನಮಸ್ಕಾರ.
ನನ್ನ ಗಾಡಿ ಎಲ್ಲಿ ಇಟ್ಟಿದ್ದೀರಾ?
ಅಲ್ಲೇ ಐತೆ ಕೀ, ಗಾಡಿನಲ್ಲೇ ಐತೆ. ನಾನು ಹಂಗೆ ಬಂದ್ಬಿಟ್ಟೆ.
ಏ ಗುರು, ಎತ್ಕೊಂಡು ಹೋಗ್ಬಿಟ್ರೆ ಏನು ಕತೆ? ಹೋಗ್ಬಿಟ್ಟು ಎತ್ಕೊಂಬಂದ್ಬಿಡು ಗಾಡಿನ. ಎಲ್ಲಿ ಬಿಟ್ಟಿದ್ಯಾ?
ಅಲ್ಲಿ ಅದು ಹಂಗೆ.
ಎತ್ಕೊಂಬಂದ್ಬಿಡು ಹೋಗಿ.
ಏ ಆಯ್ತೇನಪ್ಪ ನಿಂದು ವಿಡಿಯೋ ಆಫ್ ಮಾಡು.
ಇಲ್ಲ ಇಲ್ಲ, ಇದು ಲೈವ್ ಹೋಗ್ತಾ ಇದೆ ಸರ್, ಲೈವ್ ಹೋಗ್ತಾ ಇದೆ ಸರ್.
ಲೈವ್ ಹೋಗಂಗಿಲ್ಲ ಇಲ್ಲಿ. ಕಂಪ್ಲೇಂಟ್ ಕೊಡೋದಾದ್ರೆ ಕೊಡ್ಬೇಕು, ಅದ್ ಬಿಟ್ಟು ಇವೆಲ್ಲ ಆಟ ಆಡ್ಬಾರ್ದು.
ಕೊಡ್ತೀವಿ, ಕಂಪ್ಲೇಂಟ್ ಕೊಡಕ್ಕೆ ಬಂದಿರೋದು, ಕಂಪ್ಲೇಂಟ್ ಕೊಡ್ತಾ ಇದೀವಿ.
ಇವೆಲ್ಲ
ಸರ್, ಆಟ ಏನ್ ಸರ್?
ಕಂಪ್ಲೇಂಟ್ ಯಾವ ಇದಿಲ್ಲ
ಇವೆಲ್ಲ ಗೌರವ ಇಲ್ಲ
ಸರ್, ನಮ್ಗೆ ಸೇಫ್ಟಿ ಏನಿದೆ ಸರ್?
ನಮಗೇನಿದೆ.
ನಮ್ಗೆ ಏನ್ safety sir?
ನಿಮ್ಗೆ. Safety police, ಪೊಲೀಸೇ ಸೇಫ್ಟಿ.
ಯಾರೆಲ್ಲ ಅದಕ್ಕೆ ಅಲ್ವಾ ಪೊಲೀಸ್ನವ್ರ ದೂರು ಕೊಡ್ತಾ ಇರೋದು ಈಗ.
ನಾನು ಹೇಳೋದು ಅರ್ಥ ಆಗ್ತಾ ಇದೆಯಾ?
ಮಂಜು ಮಂಜು ಮಂಜು
ನಾನು ಗೌರವ ಕೊಡ್ತಾ ಇದ್ದೀನಿ, ಗೌರವ ಇಸ್ಕೊಬೇಕು.
ಹಾ ಹೌದು, ಗೌರವ ಸರ್.
ಮಂಜು
ಒಂದ್
ಮತ್ತೆ
ಮಂಜು
ನಿಮಿಷ ಸರ್,
ಬೇರೆದೆಲ್ಲ ಆಗ್ತದೆ.
ಇಲ್ಲ ಸರ್,
ಸರ್ ಒಂದ್ ನಿಮಿಷ, ಒಂದ್ ನಿಮಿಷ.
ಪ್ರಿಮಿಸಿಸ್ ಅಲ್ಲಿ ನಿಮ್ದು ಏನಾದ್ರು ಸಮಸ್ಯೆ ಇದ್ರೆ ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್
ಈಗ ನಾನ್ ಮಾತಾಡ್ತೇನೆ ಸಮಸ್ಯೆ ಸರ್,
ಹೌದು,
ತಗೋತೀವಿ. ಅದು ಬಿಟ್ಟು ಮತ್ತೇನಾದ್ರೂ ಆಯ್ತು ಅಂದ್ರೆ ನಾ ಕಣ್ ಬೇರೆ ಏನಿಲ್ಲ, ಇವೆಲ್ಲ ಬೇಡ, ಇವೆಲ್ಲ ಇವೆಲ್ಲ ಅವಶ್ಯಕತೆ ಇಲ್ಲ, ಇವೆಲ್ಲ ಅವಶ್ಯಕತೆ ಇಲ್ಲ.
ಒಂದ್ ನಿಮಿಷ. ಹಾ, ಏನಾಗತ್ತೆ ಸರ್? ಯಾವುದು ಸರ್? ಈಗ ಈಗ ನಮಗೆ ಸೇಫ್ಟಿ ಏನಿದೆ? ನಮ್ಗೆ ಸೇಫ್ಟಿ ಏನಿದೆ?
ಪೊಲೀಸೇ ಸೇಫ್ಟಿ,
ಪೊಲೀಸ್ ಸೇಫ್ಟಿ ನಮ್ಗೆ
ದೂರ್ ಕೊಡಕ್ ಬಂದಿರೋದು ಯಾರ ಮೇಲೆ
ನಾನೇ ಸೇಫ್ಟಿ, ನಾನೇ ಸೇಫ್ಟಿ.
ಸರ್.
ನಾನ್ ಬರ್ಕೊಡ್ತೀನಿ ನಿಮ್ಗೆ, ನಾನೇ ಬರ್ಕೊಡ್ತೀನಿ ಅನ್ನಲ್ಲ, ನಾನ್ ಬರ್ಕೊಡ್ತೀನಿ.
ಸರ್ ನಾವು ಯಾ ಎಲ್ಲಿ ಬರ್ಕೊಡೋ ಸರ್?
ಏನ್ ಬರ್ಕೊಡ್ತೀನಿ?
ಯಾರಿಗೆ?
ನಾನೇ ನಾನೇ ಪೊಲೀಸ್.
ಮಂಜು ಮಾತಾಡ್ಬೇಡಿ.
ಇಡೀ ಕುಮಾರಸ್ವಾಮಿ ಲೇಔಟ್ ಯಾರಿಗೆ ಏನೇ ಸಮಸ್ಯೆ ಆದ್ರೂ ನಮ್ಗೆ ಬರ್ಬೇಕು ಕಂಪ್ಲೇಂಟ್, ನಾವೇ ಸೇಫ್ಟಿ.
ಕೊಡ್ತಾ ಇದೀವಲ್ಲ,
ಓಕೆ, ಒಂದ್ ಕೆಲಸ ಮಾಡ ಒಂದ್ ಕೆಲಸ ಮಾಡ ಒಂದ್ ಕೆಲಸ ಮಾಡ.
ಹೇಳ್ತಾ ಇದೀನಿ, ಇವೆಲ್ಲ ವಿಡಿಯೋ ಮಾಡು ಮಾಡು, ನನ್ಗೆ ಗೊತ್ತಿದೆ, ನಾನು
ಆಯ್ತು ಸರ್, ಆಯ್ತು
ಮಾಡಿ, ನೀವು ಮಾಡಿ, ನೀವು ಮಾಡಿ ಅದನ್ನ.
ಮಾಡ್ತೀನಿ.
ಆಯ್ತು, ಒಂದ್ ನಿಮಿಷ ಸರ್, ಮಾತಾಡಿದೆ.
ನನ್ಗೆ ನಾನು ಹೇಳ್ತಾ ಇದೀನಿ, ನೀವು ಕಂಪ್ಲೇಂಟ್ ಕೊಡ್ತೀರಾ, ನಾನು ಕಂಪ್ಲೇಂಟ್ ತಗೋತೀನಿ.
ಮಂಜು, ನಾನಿವಾಗ ಬರೆಯಲ್ಲ, ನಾಳೆ ಬೆಳಿಗ್ಗೆ ನಾಳೆ ಇಲ್ಲ
ಅದು ಬಿಟ್ಟು ನೀವು ಒಂದೇ ಒಂದು ಮಾತು ಅತ್ತಾಗಿತ್ತಾಗ ಆಡಿದ್ರು ನಾನು ಇಲ್ಲಿ ಇಷ್ಟು ಜನದ ಮೇಲೂ ನಾನು ಎಫ್ ಐ ಆರ್ ಮಾಡ್ತೀನಿ.
ಅಲ್ಲ, ಅದು
ಅಂದ್ರೆ ದೂರ್
ಯಾಕೆ ಗೊತ್ತಾ?
ರೆಸ್ಪೆಕ್ಟೆಡ್.
ಕೊಡಕ್ ಬಂದವರಿಗೆ ನೀವು ಇದು ಮಾಡೋದಿಲ್ಲ. ಈಗ ತೊಗೊಳಕ್ ಬಂದಿದೀವಲ್ಲ, ನಾವ್ ಇದು ಮಾಡ್ತಾ ಇದೀವಲ್ವಾ?
ನಾನು ಹೇಳ್ತಾ ಇದೀನಿ, ದೂರ್ ಕೊಟ್ರೆ ನಾನು ದೂರ್ ತಗೊಂತೀನಿ, ಅದ್ರಲ್ಲಿ ಏನೂ ಇಲ್ಲ. ಇವೆಲ್ಲ ಬೇಡ, ಈ ಮಂಗನಾಟಗಳೆಲ್ಲ ಬೇಡ ನಮ್ಮ ಹತ್ರ.
ಎಫ್ I R ಹಾಕೋದು ಸರ್, ಎಫ್ I R ಹಾಕೋದು ಯಾವ ಬೇಸಿಸ್ ಅಲ್ಲಿ ಸರ್?
ನಿಮ್ಗೆ ರೆಸ್ಪೆಕ್ಟ್ ಇದೆ.
ನಿಮ್ಗೆ ಅವೆಲ್ಲ ಬೇಡ. ನೀವು ಕಂಪ್ಲೇಂಟ್ ಕೊಟ್ರೆ ನಾನು ಕಂಪ್ಲೇಂಟ್ ತಗೊಂತೀನಿ.
ಯಾಕೆ?
ಹತ್ತು ಬಾರಿ ಹೇಳಿದ್ದೀನಿ.
ಹೌದಲ್ವಾ, ನಾವ್ ಅದನ್ನೇ ಮಾಡ್ತಾ ಇದೀವಲ್ವಾ, ಅದನ್ನೇ.
ವಿಡಿಯೋ ಮಾಡಿದ ಇವ್ರದೆಲ್ಲ ಪ್ರತಿಯೊಬ್ಬರದ್ದು ವಿಡಿಯೋ ಮಾಡಿ ನಾನು ತೋರಿಸ್ತೀನಿ ಏನು ಅಂತೇಳಿ.
ಹಲೋ ಹಲೋ, ಹೇಳಿ ಹೇಳಿ ಹೇಳಿ
ಇದೇನು ಪೊಲೀಸ್ ಸ್ಟೇಷನ್? ನಿಮ್ ಇಷ್ಟ ಬಂದಂಗ ಆಡ್ತೀರಾ ನೀವೆಲ್ಲ? ಆ ನಿಮ್ ನಿಮ್ ದೂರ್ ಕೊಟ್ರೆ ನಾನು ತಗೊಂತೀನಿ, ಬೇರೆ ಇನ್ನೇನು ಮಾತ್ ಬೇಡ.
ಎಲ್ಲಿ ಕಾಣ್ಬೇಕು ಸರ್? ಸಿ ಸಿ ಕ್ಯಾಮ್ರಾ ಇದಾವಲ್ವಾ?
ಈಗ ಇವ್ರದೆಲ್ಲ ವಿಡಿಯೋ ಮಾಡು, ವಿತ್ ವಿಡಿಯೋ ಮಾಡಿ ನಾನು ತೋರಿಸ್ತೀನಿ ಇವ್ರಿಗೆ ಏನು ಅಂತ.
ಮಂಜು, ಬನ್ನಿ ಬನ್ನಿ ಬನ್ನಿ, ಒಂದ್ ನಿಮಿಷ ಬನ್ನಿ, ಹೊರಗಡೆ ಬನ್ನಿ, ಒಂದ್ ನಿಮಿಷ ಬನ್ನಿ ಮಂಜು, ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ, ಹೊರಗಡೆ ಬನ್ನಿ.
ಇದೇನು ಪೊಲೀಸ್ ಸ್ಟೇಷನ್? ನಿಮ್ ದೊಂಬರಾಟ ಆಡ್ತೀರಾ ನೀವೆಲ್ಲ? ಇದೆಲ್ಲ ಮಾಡಿ ಒಂದು ಇವಂದು ಮಾಡು, ನನ್ ತೋರಿಸ್ತೀನಿ, ನನಗೆ ಗೊತ್ತಿದೆ ಏನು ಅಂತ ಹೇಳಿ. ನಿಮ್ ದೂರ್ ಕೊಟ್ರೆ ನಿಮ್ ದೂರ್ ತಗೋತೀವಿ ನಾವು, ಬೇರೆದೇನು ಮಾತ್ ಬೇಡ.
ನಾವು ನಾಳೆ ನಾಳೆ ಕೊಡ್ತೀವಿ, ನಾಳೆ ದುಡ್ಡು ಕೊಡ್ತೀವಿ,
ನಿಮ್ ದೂರ್ ಕೊಟ್ರೆ ನಾವ್ ದೂರ್ ತಗೋತೀವಿ, ಬೇರೆ ಏನು ಮಾತ್ ಬೇಡ. ಇವ್ರದೆಲ್ಲ ತಗೋನಿ, ನನಗೆ ಗೊತ್ತಿದೆ, ತೋರಿಸ್ತೀನಿ ನಾವು.
ಅದಕ್ಕೆ ನಾಳೆ ಮಂಜು ಹೇಳಿ, ರೋಲ್ಯಾಂಡ್ ಹೇಳಿ.
ಎಲ್ಲ ಪೊಲೀಸ್ ಸ್ಟೇಷನ್ ಅಂದ್ರೆ ನಿಮ್ ಇಷ್ಟ ಬಂದಂಗ ಆಡ್ತೀರಾ.
ಏನ ಅದೇ ಸಾರ್ಥಕಿದಾರಲ್ಲ
ಅಂದ್ರೆ ಕಳ್ಳರು ನೀವು ಇದು ಮಾಡೋದಿಲ್ಲ,
ಕಂಪ್ಲೇಂಟ್ ಕೊಡಿ, ಮಾತಾಡ್ಬಾರ್ದು.
ಮಂಜು, ಮಂಜು
ಕಂಪ್ಲೇಂಟ್ ಕೊಡಿ, ಬೇರೆ ಬೇಡ.
ನೀವು ಇದು ಮಾಡೋದಿಲ್ಲ.
ನಾಳೆ ಕೊಡೋಣ, ನಾಳೆ ಕೊಡೋಣ,
ದೂರ್ ಕೊಟ್ರೆ ದೂರ್ ತಗೊಂತೀನಿ, ಬೇರೆದೇನು ಮಾತ್ ಬೇಡ, ನನಗೆ ಗೊತ್ತಿದೆ.
ಅಲ್ಲ ಅಲ್ಲ ಅಲ್ಲ, ಏನು ಮಾತು ಬೇಡ
ನಾಳೆ ಕೊಡೋಣ,
ಕಂಪ್ಲೇಂಟ್ ಕೊಡ್ಬೇಕು.
ಅಂದ್ರೆ ಏನದು?
ನಾಳೆ ಕೊಡೋಣ.
ಇವೆಲ್ಲ ಎಂತಕ್ ಇವೆಲ್ಲ ಬೇಕು?
ಸರ್ ಒಂದ್ ನಿಮಿಷ, ಏನ್ ಹೇಳಿ ಏನ್ ಹೇಳಿ ಏನ್ ಹೇಳಿ
ಎಂತಕ್ ಬೇಕು ಇವೆಲ್ಲ? ನಿಮ್ ದೂರ್ ತಗೊಳಲ್ಲ ಅಂತ
ಬೇಡ ಮಂಜು,
ನಾವು ಕೊಡಕ್ಕೆ ಸರ್.
ಇದೀವ ಇಲ್ಲಿ?
ಸುಮ್ಮನಿರಿ ಸುಮ್ಮನಿರಿ ಸುಮ್ಮನಿರಿ.
ನಾನ್ ತಳ್ಬೇಕಾಯ್ತ.
ನಿಮ್ ದೂರ್ ತಗೊಳಲ್ಲ ಅಂತ ಇದೀವ ನಾವು?
ಬಾ ಬಾ, ಏನು ಬೇಡ, ಬಾ ಇಲ್ಲಿ.
ನಿಮ್ ಇಷ್ಟ ಬಂದಂಗ ಆಡ್ತೀರಲ್ಲ ನೀವು ಪೊಲೀಸ್ ಸ್ಟೇಷನ್ ಒಳಗಡೆ.
ಗಾಡಿ ತೆಗಿ, ಗಾಡಿ ತೆಗಿ, ಗಾಡಿ ತೆಗಿರಿ.
ನಿಮ್ ದೂರ್ ತಗೊಳಲ್ಲ ಅಂದ್ರೆ ನೀವು ಬೇಕಾದ್ರೆ ಮಾಡಿ, ದೂರ್ ಕೊಡಿ.
ದೂರ್ ಕೊಡಕ್ಕೆ ಬಂದಿದೀವಲ್ಲ, ಯಾಕೆ ಸಾಕ್ಷಿ?
ಇವೆಲ್ಲ ಎಂತಕ್ ಬೇಕು ಈ ಮಂಗನಾಟಗಳು?
ಸಿ ಸಿ ಕ್ಯಾಮ್ರಾ ಯಾಕೆ ಹಾಕ್ಬೇಕು?
ಗೌರವ ಗೌರವ ಕೊಟ್ರೆ ಗೌರವ ಉಳ್ಸ್ಕೊಬೇಕು ನೀವು. ನಿಮ್ಮ ಕಂಪ್ಲೇಂಟ್ ಕೊಟ್ರೆ ನಾವು ಕಂಪ್ಲೇಂಟ್ ತಗೋತೀವಿ.
ಹೌದು
ಅದೆಂತಕ್ ಬೇಕು?
ಹೌದು, ರೆಕಾರ್ಡಿಂಗ್ ಬೇಕು.
ಎಂತಕ್ ಬೇಕು?
ನೀವು ಈಗಲೇ ಇಷ್ಟು ಮಾತಾಡೋರು ರೆಕಾರ್ಡಿಂಗ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ?
ಯಾಕ್ ಬೇಕು? ಎಂತಕ್ ಬೇಕು ಅಂತ? ಆ
ರೆಕಾರ್ಡಿಂಗ್ ಇಲ್ಲ ಅಂದ್ರೆ ಏನು ಅರ್ಥ?
ಬನ್ನಿ ಬಾರಪ್ಪ
ಎಂತಕ್ ಬೇಕು ರೆಕಾರ್ಡಿಂಗು?
ಏನು ಏನಕ್ಕೆ ಬೇಕು?
ಎಂತಕ್ ಬೇಕು?
ಹೌದು, ಸಾಕ್ಷಿ ಕೋರ್ಟ್ ಕೊಡಕ್ಕೆ ಬೇಕು, ಕೋರ್ಟ್ ಕೊಡಕ್ಕೆ ಸಾಕ್ಷಿ ಅದು ಲೈವ್, ಅದು ಲೈವ್ ಎದುರಿಸ್ತಾ ಇದೀವಿ, ಅದು ಎದುರಿಸೋದು, ಅದು ಸಾಕ್ಷಿ ಕೊಡೋದ್ರೆ ಸಾಕ್ಷಿ ಅದು.
ಅದೇ ಹೇಳ್ತಾ ಇದೀನಲ್ಲ, ಇಷ್ಟು ಜನ ಗುಂಪು ಕಟ್ಕೊಂಡ್ ಬಂದು ಪೊಲೀಸ್ನವ್ರು ಎದುರಿಸ್ತಾ ಇದ್ದೀರಾ ನೀವು. ಇನ್ನೇನು ಮತ್ತೆ ಇದೆಲ್ಲ ಇದು ಎಂತಕ್ ಬೇಕು ವಿಡಿಯೋ? ಎಂತಕ್ ಬೇಕು
ಮಂಜು,
ನೂರ್ ಸತಿ ಹೇಳಿದೀವಿ ಕಂಪ್ಲೇಂಟ್ ಕೊಡಿ
ಸಾಕ್ಷಿ?
ಕೋರ್ಟಿಗೆ
ಅಂತ,
ಎಂತಕ್ ಬೇಕು ಸಾಕ್ಷಿ?
ಕೋರ್ಟಿಗೆ ಏನಕ್ಕೆ ಬೇಕು?
ಮಂಜು
ಪೊಲೀಸರಿಗೆ
ನಿಮ್ಮ ದೂರ್ ತಗೊಳ್ಳಲ್ಲ ಅಂದ್ರೆ ತಗೊಳ್ಳಿ ನೀವು.
ಕಂಪ್ಲೇಂಟ್ ಕೊಡಿ ಅಂತ ನೂರ್ ಸತಿ ಹೇಳಿದೀವಿ,
ದೂರಿ ದೂರಿಗೆ ಏನ್ ಸಾಕ್ಷಿ ತಗೊಳ್ತೀರಾ?
ಇಷ್ಟು ಜನನ ಕರ್ಕೊಂಡ್ಬಂದು
ನೂರ್ ಸತಿ ಹೇಳಿದೀವಿ.
ದೂರಿಗೆ ಏನ್ ಸಾಕ್ಷಿ ತಗೊಳ್ತೀರಾ?
ಪೊಲೀಸ್ನವ್ರಿಗೆ ಧಮಕಿ ಹಾಕ್ತೀರಾ, ಎದುರಿಸ್ತೀರಾ?
ದೂರಿಗೆ ಏನ್ ಸಾಕ್ಷಿ ತಗೊಳ್ತೀರಾ?
ಪೊಲೀಸರೇ ಕಳ್ತನ ಮಾಡ್ತಾರೆ,
ಏಯ್
ಕಂಪ್ಲೇಂಟ್ ಕೊಡು. ಏ ಮಿಸ್ಟರ್,
ಪೊಲೀಸರೇ ಕಳ್ತನ ಮಾಡ್ತಿದ್ದಾರೆ.
ಏಯ್ ಏಯ್ ಸುಮ್ನಿರ
ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡು,
ಬೇರೆ ಏನು
ಸುಮ್ನಿರೋ, ಕೊಡ್ತಾ
ಬೇಡ
ಕಂಪ್ಲೇಂಟ್ ಕೊಡು, ಬೇರೆ
ಮಾತಾಡ್ಬೇಡ ನೀನಿಲ್ಲೇ.
ಇದೀವಲ್ಲ,
ಬೇಡ
ಮಾತಾಡ್ಬೇಡ.
ನಿನ್ಗೆ ಯಾವನ್ ಕಳ್ತನ ಮಾಡಿದಾನೆ ತೋರ್ಸು ನೀನು.
ಕಂಪ್ಲೇಂಟ್ ಕೊಡಿ ಇವ್ರೆ, ಕಂಪ್ಲೇಂಟ್ ಕೊಡಿ, ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡು.
ಬಂದಿರೋ ಐತೆ.
ನಿಂದ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್
ಏ ಮಿಸ್ಟರ್, ಕಂಪ್ಲೇಂಟ್ ಕೊಡು. ನೂರ್ ಸತಿ ಹೇಳಿದೀವಿ, ಕಂಪ್ಲೇಂಟ್ ಕೊಡು ಅಂತ ನೂರ್ ಸತಿ
ನೀನು
ಗಾಡಿ ತೆಗಿ, ಗಾಡಿ ತೆಗಿ
ಹೇಳಿದೀವಿ.
ಪೊಲೀಸ್ನವರು ಕಳ್ತನ ಮಾಡಿದಾರೆ ಅಲ್ವಾ, ಕಂಪ್ಲೇಂಟ್ ಕೊಡು.
ಸರ್. ನೀವು ನಾವು ನೀವು ನಾವು
ಹೌದು ಸರ್,
ನೀನ್ ಕಂಪ್ಲೇಂಟ್ ಕೊಡು, ನೀನ್ ತೋರಿಸ್ತಾರೆ.
ಹೋಗ್ತೀವಿ, ನಾವು ಹೋಗ್ತೀವಿ
ಕಂಪ್ಲೇಂಟ್ ಕೊಡಿ, ಬೇರೆ ಉತ್ತರ ಬೇಡ. I want complaint.
ಹಾ, ನೀನ್ ದೊಡ್ಡ ಇವನಲ್ವಾ ನೀನು?
ಸರ್. ನಾವು
ನಿನ್ ಮನೆ ಕಳ್ತನ ಮಾಡಿದಾರೆ ಅಲ್ವಾ, ಕಂಪ್ಲೇಂಟ್ ಕೊಡು.
Complaint ಕೊಡು, ಕಂಪ್ಲೇಂಟ್ ಕೊಡು,
ಯಾಕೆ ಕೊಟ್ಟಿಲ್ಲ ಕಂಪ್ಲೇಂಟ್ ನೀನು? ಯಾಕೆ ಕೊಟ್ಟಿಲ್ಲ ಕಂಪ್ಲೇಂಟ್ ಕೊಟ್ಟಿಲ್ಲ?
ಬೇಡಪ್ಪ, ನಿಮ್ಗೆ ಏನು ಹೇಳಿದ್ರೆ ಅರ್ಥ
ಕಂಪ್ಲೇಂಟ್ ಕೊಡು.
ಕಂಪ್ಲೇಂಟ್ ಕೊಡೋದ್ ಬಿಟ್ಟು ಈ ತರ ಎಲ್ಲ ಮಂಗ್ನಾಟಗಳು ಆಡ್ಕೊಂಡು ನೀವು
ಆಗಲ್ಲ. ಮಂಜು, ಗಾಡಿ ತೆಗಿ, ಗಾಡಿ ತೆಗಿ, ಗಾಡಿ ತೆಗಿ.
ಬನ್ನಿ, ಆಯ್ತು ಕೊಡೋಣ, ನಾಳೆ ಕೊಡೋಣ. ಕಮಿಷನರ್ಗೆ ಡೈರೆಕ್ಟ್.
ನಿಮ್ಮನ್ನು ಕಂಟ್ರೋಲ್ ಮಾಡೋದೇ ಕಷ್ಟ ಆಗುತ್ತೆ ಸರ್.
ಹತ್ತತ್ತು ಜನ ಬರ್ತೀರಾ, ಎದುರಿಸ್ತೀರಾ ಪೊಲೀಸ್ನವ್ರನ್ನ?
ಯಾರು ಎದುರಿಸ್ತಾರ ಸರ್?
ಎಲ್ಲಿ ಸರ್ ಯಾರು
ಯಾರು ಎದುರಿಸ್ತಾರ ಸರ್?
ಏನಿದು ಮತ್ತೆ ಇದು?
ಇವರೇ ಕಂಪ್ಲೇಂಟ್ ಕೊಡ್ಬೇಕಷ್ಟೇ. ಇವ್ರೆ
ಅಲ್ಲ, ಪೊಲೀಸ್ನವ್ರು ಒಬ್ಬರು ವಸೂಲಿ
ಕಂಪ್ಲೇಂಟ್ ಕೊಡಿ,
ಕಂಪ್ಲೇಂಟ್ ಕೊಡ್ಬೇಕು,
ಮಾಡ್ತೀರಾ ಅಂದ್ರೆ
ಐವತ್ತು ಬಾರಿ ಹೇಳಿದೀನಿ
ಕಂಪ್ಲೇಂಟ್ ಕೊಡ್ಬೇಕು,
ಮಂಜು, ನೀನ್ ಗಾಡಿ ಒಂದು ನಿಮಿಷ ಸರ್, ನಾನು ನಡ್ಕೊಂಡು ಹೋಗ್ತೀನಿ.
ಕಂಪ್ಲೇಂಟ್ ಕೊಡಿ ಅಂತ. ಇವ್ನು ಯಾವನ ಹೇಳ್ತಾನೆ ಕಳ್ತನ ಮಾಡಿದ್ರು ಅಂತ
ಕಂಪ್ಲೇಂಟ್ ಕೊಡು. ಏ ಕಂಪ್ಲೇಂಟ್ ಕೊಡಪ್ಪ, ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡ್ಬೇಕಷ್ಟೇ.
ಏ ಕರ್ಕೊಂಡು ಹೋಗಿ, ಆಫ್ ಮಾಡಿ, ಆಫ್ ಮಾಡಬೇಡಿ, ಆಫ್ ಮಾಡಿ, ಒಂದು ನಿಮಿಷ.
Want any explanation?
ಕೊನೆ ಬೇಡ,
What is the police work? Received your information.
ನಾನ್ ಕೊಡ್ತೀನಿ ಕಂಪ್ಲೇಂಟ್, ಬಾ ಈಗ.
Complaint ಕೊಡ್ಬೇಕಷ್ಟೇ.
ತೆಗಿಯಪ್ಪ ಗಾಡಿ.
ಬೇರೆ ಕಂಪ್ಲೇಂಟ್ ಕಂಪ್ಲೇಂಟ್ ನಾಳೆ ಕೊಟ್ರೆ ಹೋಗಿ, ನಾಳೆ ಬರೋದು.
ಕಂಪ್ಲೇಂಟ್ ಕೊಡಿ ಅಂದ್ರೆ ಕಂಪ್ಲೇಂಟ್ ಬಿಟ್ಟು ಬೇರೆದೆಲ್ಲ ಮಾಡ್ತೀರಾ. ನಾವು ನಿಮ್ ಗೌರವ ಕೊಡ್ತೀವಲ್ಲ, ಅದಕ್ಕೆ ನೀವೆಲ್ಲ.
ನಿಮ್ ಬಗ್ಗೆ ರೆಸ್ಪೆಕ್ಟ್ ಇದೆ, ಕಂಪ್ಲೇಂಟ್ ಕೊಡಿ, ಬೇರೆ ಮಾತಾಡಬಾರ್ದು.
ನಾವು ನೀವ್ ಯಾರು ಗೊತ್ತು, ನಿಮ್ಮ ನಿಮ್ ಪ್ರೀತಿ ವಿಶ್ವಾಸದಲ್ಲಿ ನಾವು ನೀವು ಕೇಳಿದ್ ಮಾಡ್ಕೊಡ್ತೀವಲ್ಲ,
ಲವ್ ಮಾಡಿ ಲವ್ ಕಾಸ್ಟ್ ಅಗತ್ಯ ಇಲ್ಲ.
ಸರ್, ನಮ್ಗೆ ನಮ್ಗೆ ಸರ್ ಸರ್ ದಯವಿಟ್ಟು ನಮ್ಮನ್ನ ಲೈವಲ್ಲಿ ಹೇಳ್ತೀನಿ, ಬೇಡ ಸರ್ಕಾರಿ ವಿಚಾರದಲ್ಲಿ.
ಅದಕ್ಕೆ ಇದೆಲ್ಲ ನಿಮ್ದು.
ಕಂಪ್ಲೇಂಟ್ ಕೊಡಿ ಇವ್ರೆ, ಬೇರೆ ಮಾತಾಡಬಾರ್ದು.
ಓಕೆ, ನಿಮ್ ಡ್ಯೂಟಿ ನಿಮ್ದು, ಸಾರ್ವಜನಿಕ ಹಕ್ಕುಗಳು ನಮ್ದು.
ಕಂಪ್ಲೇಂಟ್ ಕಂಪ್ಲೇಂಟ್ ಕೊಡ್ಬೇಕು ನೀವು.
ಸರ್ ಆಯ್ತು, ನೀವು ಕಂಪ್ಲೇಂಟ್ ಕೊಡಿ. ಕಂಪ್ಲೇಂಟ್ ನೀವೆಲ್ಲ ಯಾಕೆ ಮಾಡ್ತೀರಾ?
ಕಂಪ್ಲೇಂಟ್ ಕೊಡದೆ ಏನು ಮಾತಾಡುವಂಗಿಲ್ಲ. ಕಂಪ್ಲೇಂಟ್ ಕೊಡಿ,
ಇದೆಯಾ
ತೆಗಿ.
ಕಂಪ್ಲೇಂಟ್ ಕೊಡಿ,
ಹೌದು, ಈಗ ಈಗ ನಾವು ಕೊಡ್ತೇವೆ ಕೊಡ್ತೇವೆ ಕೊಡ್ತೇವೆ, ಕಂಪ್ಲೇಂಟ್
ಕಂಪ್ಲೇಂಟ್ ಕೊಡೋದ್ ಬಿಟ್ಟು ಇವೆಲ್ಲ ಇದೆಯಾ ಮಾಡಿ ಅಂತ?
ಕಂಪ್ಲೇಂಟ್ ಕೊಡಿ,
ಕೊಡ್ತೀವಿ.
ಆ ಕಂಪ್ಲೇಂಟ್ ಒಂದ್ ಕೊಡೋದ್ ಬಿಟ್ಟು ಬೇತೆ ಎಲ್ಲ ಮಾಡ್ತೀರಾ?
ಅಲ್ಲ, ಕಂಪ್ಲೇಂಟ್ ಏನ್ ಮಾಡ್ತಾರೆ ನಾನು ಕೊಡ್ತೀನಿ ನಾಳೆ.
ಆ ಕೊಡಿ, ಯಾರ್ಗೇನ್ ಕಳ್ತನ ಆಗಿದೆ ಕೊಡಿ, ಮಾಡ್ತಾರೆ.
ಕಂಪ್ಲೇಂಟ್ ಕೊಟ್ಟು ಮಾತಾಡ್ಬೇಕು.
ನಿಮ್ ಇಷ್ಟ ಬಂದಂಗ್ ವಿಡಿಯೋ ಮಾಡೋದು, ನಿಮ್ ಇಷ್ಟ ಬಂದಂಗೆ ಬೆದರಿಕೆ ಹಾಕೋದು.
ಬನ್ನಿ ಬನ್ನಿ, ಎಲ್ಲ ಹೊರಡಿ, ಸಾಕ್ಷಿ ಅದು ಹೊರಡಿ, ಹೊರಡಿ.
ಏನ್ ಬೇಕು ವಿಡಿಯೋ? ಏನ್ ಬೇಕು ವಿಡಿಯೋ? ನಮ್ಮಲ್ಲಿಲ್ವಾ C C T V footage?
Sir, ಕೊಡ್ತೀರಾ ನೀವು? ಅದೆಲ್ಲ ಹೇಳ್ಬೇಡಿ.
ಯಾಕೆ ಕೊಡ್ತಾರೆ? ಎಲ್ಲಾರು ಕೊಡ್ತಾರೆ.
ನಾವು ಅರ್ಜಿ
ಏನ್ ಕೊಡ್ತಾರೆ ನಿಮ್ಗೆ?
ಇವ್ರೆ, ನೀವೇ ನೀವೇನೇ ಮಾತಾಡಿದ್ರು ರೈಟಿಂಗ್ ಅಲ್ಲಿ ಮಾತಾಡ್ಬೇಕು.
ಏಂತಕ್ಕೆ ನೀವು ಅಥಾರಿಟಿನಾ? ಹೋದ್ರು ಅಥಾರಿಟಿ ನಿಮ್ಗೆ ಗೊತ್ತಿಲ್ವಾ ಅದು?
ಮರಾಠಿ ಅವ್ರೆ, ರೈಟಿಂಗ್ ಅಲ್ಲಿ ಮಾತಾಡ್ಬೇಕು,
ನನ್ನ ಮೇಲೆ ತುಂಬಾ ಎಲ್ಲ ಇದೆ, ಕೇಳಿ ಅಂದ್ರೆ ಸರಿ ಇಲ್ಲ ಅಂತಾರೆ.
ಪಬ್ಲಿಕ್ ಇದೆ ಸರ್, ಪಬ್ಲಿಕ್ ಕನೆಕ್ಷನ್ ಇದೆ.
ಏನ್ ಸರಿ ಇಲ್ಲ ಅಂತಾರೆ?
ಏನು ಸಿ ಸಿ ಟಿವಿ ಸರಿ ಇಲ್ಲ ಅಂತ
ರೈಟಿಂಗ್ ಅಲ್ಲಿ ಮಾತಾಡಿ.
ಆ ಸೂಪರ್ ಸಿ ಸಿ ಟಿವಿ ಫುಟೇಜ್ ಇದೆ.
ಕೇಳಿದೀವಲ್ಲ, ನಾವೇ ಕೇಳಿದೀವಲ್ಲ.
ಇವನ್ ವಿಡಿಯೋ ಮಾಡಿ ಒಂದ್ ವಿತ್ ನಾನು ಕೊಡ್ತೀನಿ ಕಂಪ್ಲೇಂಟ್ ಇವ್ರದ್ದು, ಬರ್ಲಿ ನೋಡೋಣ.
ಏಯ್, ಕಂಪ್ಲೇಂಟ್
ಇವ್ರ ಕಂಪ್ಲೇಂಟ್ ನಾವು, ನಮ್ ಕಂಪ್ಲೇಂಟ್ ಅವ್ರು ನೋಡೋಣ. ಇವೆಲ್ಲ ಹತ್ತು ಜನ ಕರ್ಕೊಂಡ್ ಬರೋದು, ವಿಡಿಯೋ ಮಾಡೋದು, ನಮ್ಗೆ ಪೊಲೀಸ್ನವ್ರಿಗೆ ಧಮಕಿ ಹಾಕೋದು, ಬೆದರಿಕೆ ಹಾಕೋದು.
ಬೇಡ ಇಂದ.
ಆ ಯಾಕೆ ಎಲ್ಲರೂ ಬಂದು ಕಂಪ್ಲೇಂಟ್ ಕೊಟ್ಟಿಲ್ವಾ?
ಅಲ್ಲ, ಯಾವ ಧಮಕಿ? ಓ
ನ್ಯಾಯ ಕೊಟ್ಟಿಲ್ಲ ಪೊಲೀಸ್ನವರು?
ಏಯ್.
ಪೊಲೀಸ್ನವ್ರು ಎಲ್ಲಾರ್ಗು ನ್ಯಾಯ ಕೊಟ್ಟಿಲ್ಲ ಹಂಗಾದ್ರೆ ನೀವು ಮಾತ್ರ ಸ್ಪೆಷಲ್ ಆಗಿ ನ್ಯಾಯ ಕೊಡ್ತಾರೆ. ಯಾರು ಕಂಪ್ಲೇಂಟ್ ಕೊಟ್ಟವ್ರಿಗೆ ಯಾರಿಗೂ ನ್ಯಾಯ ಕೊಟ್ಟಿಲ್ಲ.
ಎಲ್ಲ ಕೊಟ್ಟಿದೆ ಸರ್. ಹೋಗಿ ಗಾಡಿ ಗಾಡಿ.
ಕಂಪ್ಲೇಂಟ್ ಕೊಟ್ಟವ್ರಿಗೆ ಯಾರಿಗೂ.